ಸಂಘ ಯಾರ್ದು?
ಧರ್ಮಸ್ಥಳ ಸಂಘ.
ಧರ್ಮಸ್ಥಳ ಸಂಘದ್ದು. ದುಡ್ಡು ಯಾರು ಕೊಟ್ಟಿರೋದು?
ಬ್ಯಾಂಕ್.
ಮತ್ತು ಬ್ಯಾಂಕ್,
ಬರೋಡ ಬ್ಯಾಂಕ್.
ಮತ್ತೆ ಬ್ಯಾಂಕ್ನಿಂದ ಪಾಸ್ಬುಕ್
ಬರೋಡ ಬ್ಯಾಂಕ್. ನಾವು ಅದಕ್ಕೆ ಅದು ಗೊತ್ತು, ಅದು ನೀವು ಕೇಳಬೇಕು.
ಯಾಕೆ ಅದ್ರಾಗೆ ಕನ್ಫರ್ಮ್ ಇಲ್ವಾ? ಅಲ್ಲ, ನೀವು ಸಾಲ ತಗೋಬೇಕಾದ್ರೆ ಅಷ್ಟು ಅಮಾಯಕರಾಗಿದ್ರ?
ಹ್ಞೂ, ಗೊತ್ತಿಲ್ಲ ನಮಗೆ, ಖಂಡಿತ ಗೊತ್ತಿಲ್ಲ,
ಗೊತ್ತಿಲ್ಲ, ಇವಾಗ ನಾಲ್ಕೈದು ತಿಂಗಳಿಂದ ಗೊತ್ತೈತಿ.
ಗೊತ್ತಿಲ್ಲ, ಯಾಕೆಂದ್ರೆ ಸಾಲ ತಗೊಂಡ್ರಲ್ಲ, ಅದಕ್ಕೆ ಗೊತ್ತಿಲ್ಲ.
ಗೊತ್ತಿಲ್ಲ, ಖಂಡಿತ ಗೊತ್ತಿಲ್ಲ. ಗೊತ್ತಾದ್ಮೇಲೆ ಕೇಳ್ತಿರೋದು. ನಮಗೆ ಬೇಕಾಗಿರೋದು ಬ್ಯಾಂಕ್ ಪಾಸ್ಬುಕ್ಕು, ಬ್ಯಾಂಕ್ ಸ್ಟೇಟ್ಮೆಂಟ್ ಇಷ್ಟು ಕೊಡ್ರಿ. ನಾವು ನಾಳೆನೇ ಕಟ್ತೀನಿ ನಾನು.
ಅವೆರಡು ಕೊಟ್ರೆ ಕೊಡ್ತೀವಲ್ಲ.
ಗೊತ್ತಿಲ್ಲ ಇಲ್ದಿರೋದು.
ನಮ್ಗೆ ಅದನ್ನೇ ಕೇಳಮ್ಮ, ಆ ಪಾಸ್ಬುಕ್ ಕೊಡಿ, ನಾವು ನಾಳೆನೇ ಕೊಟ್ಟು ಕೊಡ್ತೀವಲ್ಲ.
ಅದನ್ನೇ ನಾನು ಹೇಳ್ತಿರೋದು. ಏನ್ ಪಾಸ್ ಬುಕ್ ಬೇಕಣ್ಣ
ಸಾಲಕ್ಕೆ ಯಾವ ಅಣ್ಣ, ಸಾಲಕ್ಕೆ
ಬ್ಯಾಂಕು
ನಿಮ್ಗೆ?
ಯಾವ ಪಾಸ್ಬುಕ್ ಐತಣ್ಣ?
ಹತ್ತು ಜನದ್ದು ಎಸ್ ಎಚ್ ಜಿ ಗ್ರೂಪ್ ಸ್ವಸಹಾಯ ಸಂಘದ್ದು ಪಾಸ್ಬುಕ್ ಪುಸ್ತಕ ಬೇಕು, ಆಮೇಲೆ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು ನಮಗೆ.
ನೀವು ಯಾವ್ದೋ ಕಾನೂನು ಹೇಳ್ಕೊಂಡ್ ಕೂತ್ಕೊಂಡ್ರಣ್ಣ, ನಾವ್ ದುಡ್ಡು ತಗೊಂಡ್ ಬ್ಯಾಡ್ತಿಪ್ಪಣ್ಣ.
ಆ ಕಾನೂನು
ನಾವು
ಅದು ಕೊಡ್ಲಿ, ನಾವೇನೇ ಕಟ್ತೀವಲ್ಲ ನಾವು.
ಬಂದಿರ್ತಲ್ಲ ಇವಾಗ ಬಂದಿ
ನೀವು ಕಟ್ಬೇಕಲ್ಲ ಅಣ್ಣ ನೀವು.
ಅದು ಕೊಡ್ಲಿ, ನಾವು ಕಟ್ತೀವಿ. ಕೊಟ್ರೆ ನಾವು ಕಟ್ಟಕ್ಕೆ ರೆಡಿ ಇದೀವಿ.
ಕೊಟ್ರೆ ಇವತ್ತೇ ಕೊಡ್ತೀವಿ.
ಅದು ಕೊಡಕ್ಕೆ ಅವ್ರಿಗೆ ಹೆಂಗೆ ಕಷ್ಟ ಆಗಿರುತ್ತೆ ಕೇಳ್ರಿ ನೀವು.
ಅದೊಂದು ಕೇಳ್ರ, ಅದೊಂದು
ಕೇಳ್ರಿ, ಕೊಡ್ಸ್ರಿ.
ಅಲ್ಲ ಕಣ, ಯಾವ ಯಾವ
ಕೇಳ್ರ, ಅದೊಂದು ಕೊಡ್ರಿ.
ಅದು ಅದು ಬರಲಿ, ಆಮೇಲೆ ಮಾತಾಡೋಣ ನೆಕ್ಸ್ಟ್.
ಅದ ಏನ್ ನಾವು ಗೊತ್ತಾಗ್ತದೆ.
ಈಗ ಅದು ಮಾತಾಡಲ್ಲ, ಫಸ್ಟ್ ನಮ್ಗೆ ಅದು ಬೇಕು.
ಅಲ್ಲ ತಿಪ್ಪಣ್ಣ, ಈ ಸಂಘ ಈ ಸಂಘದಲ್ಲಿ ಯಾವ ಸಂಘಕ್ಕೂ ಪಾಸ್ಬುಕ್ ಕೊಟ್ಟಿಲ್ಲಲ್ಲ.
ಕೊಡ್ಬೇಕು,
ಅದಕ್ಕೇನೆ ನಮ್ಗೀಗ ಬೇಕು.
ಅವರು ಎಲ್ಲ ಕೇಳಿ
ಮೂರ್ ಸತಿ ಸಾಲ ತಗೊಂಡ್ರ ಅವಾಗ ಕೇಳಲಿಲ್ಲ, ಇವಾಗ ಕೇಳಿದ್ ಹೆಂಗೈತ್ ನೋಡ್ ಕಾನೂನು ನಿಮ್ಗೆ.
ಅವಾಗ ಗೊತ್ತಿರ್ಲಿಲ್ಲ ನಮಗೆ, ನಾವು ಅಮಾಯಕರು, ನಮಗೆ ಗೊತ್ತಿಲ್ಲ, ದಡ್ರು ನಾವು.
ನಾವು ದಡ್ರಮ್ದಲ್ಲಿ ಹೇಳ್ತಿಲ್ಲ, ನಮ್ ಸಾಲ ಬೇಕಪ್ಪ, ನಿಮ್ ಸಾಲ ಕಟ್ರಿ.
ಧರ್ಮಸ್ಥಳ ಆಗಿರೋದು ಎರಡೂವರೆ ಲಕ್ಷ.
ನಾವು ಕೊಡ್ಸಲ್ಲ ಅಂತ ಹೇಳ್ತಿಲ್ಲ ಅಮ್ಮ, ನಾವು ಕಟ್ತಾ ಇದೀವಿ, ನಾವು
ಕೊಡ್ತೀವಿ ಸಾಲ.
ಅವತ್ ನೀನ್ ಇಲ್ಲ ಅಂದ್ರು ಹತ್ತು ಜನ ಸೈನ್ ಮಾಡಿ ನಿನಗೆ ಕೊಡ್ಸಿರೋ ಸಾಲ ನಾವು.
ತಗೊಂಡಿದೀವಿ, ಒಂದು ರೂಪಾಯಿನೂ ನಮಗೆ ಬೇಡ.
ಏನ್ ಎರಡೂವರೆ
ನಾವು ನಾಲ್ಕು ವರ್ಷದಿಂದ ಕೇಳ್ತಾ ಇದೀವಿ,
ಈಗ ತೀರಾ ನಮ್ದು
ಲಕ್ಷ ಕೊಡ್ರಿ,
ನೀವು ಯಾವ್ದು ಕೊಟ್ರಿ ಇಲ್ಲಿ
ಒಂದೇ ಸಂಘದ ಆದ್ರೆ
ಕ್ಲಿಯರ್ ಮಾಡ್ರಿ.
ಅಲ್ಲ, ನಾವು
ಬಿಡಪ್ಪ, ನಾವು
ಕೊಡ್ರಿ, ನಮ್ದು ಕೊಡ್ರಿ.
ಎರಡೂವರೆ ಲಕ್ಷ ಕ್ಲಿಯರ್ ಮಾಡ್ರಿ
ಕೊಟ್ಟಿಲ್ಲ ಅಂತಾರಲ್ಲ.
ಮೇಡಮ್ ಬಗ್ಗೆ ಮಾತಾಡಿದ್ವಿ.
ಫಸ್ಟ್.
ನೋಡಮ್ಮ, ಕ್ಲೋಸ್ ಮಾಡಿ, ನಾವು ಸಾಲ ಮಾಡ್ಕೊಂತೀವಿ,
ಕ್ಲಿಯರ್ ಮಾಡಿ.
ನಾವು ಕ್ಲೋಸ್ ಮಾಡ್ತೀವಿ, ಅದಕ್ಕೆ
ಕ್ಲೋಸ್ ಮಾಡಿ.
ನಾವು ಕ್ಲೋಸ್ ಮಾಡ್ತೀವಿ ಅಕ್ಕ, ಕ್ಲೋಸ್ ಮಾಡ್ತೀವಿ ನಾವು.
ಕೇಳ್ತಿರೋದು, ಅದಕ್ಕೆ ನಮಗೆ ಅದು ಲೆಕ್ಕ ಬೇಕು. ನಾವು ಕ್ಲೋಸ್ ಮಾಡ್ತೀವಿ,
ನಾವ್ ಸಾಲ ತಗೊಂಡ್ ತಲೆ ಮ್ಯಾಗ್ ಮಣ್ಣು ಐತೆ ಒಯ್ದ ಕುತ್ಕೊಂಡ್ರೆ ಅವ್ರು ಉದ್ದಾರ ಆಗ್ತಾರೆ.
ಸಾಲಕ್ಕೆ ಯಾ ಸಾಲಕ್ಕೆ ಯಾವ ಬ್ಯಾ ಅಲ್ಲ, ಸಾಲಕ್ಕೆ ಯಾವ ಬ್ಯಾಂಕ್ ಪಾಸ್ಬುಕ್ ಐತೆ ಅಂತ.
ನಾನು ಗೊತ್ತಿಲ್ಲ, ಅದು ಅವ್ರು ಕೇಳ್ತಾರೆ.
ಸಾಲದ ಖಾತೆ, ಸಾಲದ ಖಾತೆಗೆ ಎಲ್ಲ ಐತೆ ಬ್ಯಾಂಕ್ ಪಾಸ್ಬುಕ್.
ಹಾ, ನೀವೇ ಕೇಳ್ರಿ, ನೀವೇ ತಾನೇ ಮೇಡಮ್ ಅವ್ರು, ಕೇಳ್ರಿ ಅವ್ರನ್ನ.
ಹೋಗ್ರಿ ಬ್ಯಾಂಕ್ ಅಲ್ಲಿ, ಬ್ಯಾಂಕ್ ಅಲ್ಲಿ ತಗೋಬರ್ ಹೋಗ್ರಿ.
ನೀವು ಕೊ ನೀವು ಕೊಡ್ಬೇಕು, ನೀವು ಕೊಡಿಸ್ಬೇಕಲ್ಲ.
ನೀವು
ಅಲ್ಲಪ್ಪ, ನೀವು
ಈಗ ಹತ್ತು ಜನ ಸದಸ್ಯರಿದ್ದೀವಿ, ಸಂಘ ಯಾರ್ದು? ಹತ್ತು ಸಂಘ ನಮ್ಮದು.
ನಮ್ದು ಮಹಾಲಕ್ಷ್ಮಿ ಸಂಘ.
ಸಂಘ ನಮ್ದಾದ್ಮೇಲೆ ನಮ್ಮ ಸಂಘಕ್ಕೆ ಯಾಕೆ ಪಾಸ್ಬುಕ್ ಕೊಡಲ್ಲ ಅವರು? ಬ್ಯಾಂಕಿಂದ ಕೊಡೋದಾದ್ರೆ ಬ್ಯಾಂಕಿಂದ ಪಾಸ್ಬುಕ್ ಕೊಡಲೇಬೇಕಲ್ಲ.
ನಿಮ್ಮ ಇಷ್ಟು ಪಾಸ್ಬುಕ್ ಇಲ್ವಲ್ಲ?
ಬ್ಯಾಂಕ್ ಅಲ್ಲಿ ಸಾಲ ತಗೊಂಡು ಅಲ್ಲಿಂದ ತಗೋಬರಿ
ಕೊಡ್ರಿ, ಹಂಗಂತ ಬರ್ಕೊಡ್ರಿ, ನಮಗೆ ಪಾಸ್ಬುಕ್ ಕೊಡ್ರಿ.
ಬರ್ಕೊಡ್ರಿ, ಬಾ ಬರ್ಕೊಡ್ರಿ, ಬ್ಯಾಂಕ್ ಹತ್ರ
ನೋಡೋಣ ಸಾಲದ ಖಾತೆ.
ಅದು ಬೇಡ ನಮಗೆ.
ಬಡ್ಡಿ ಹೋಗ್ತೈತೆ ಹಂಗೆ.
ಮೋಸ ಹೋಗೈತಂತ ಈಗ ಆಯ್ತು, ನಾವು ತಾವಕಾರ
ಅದ್ರಾಗ ಯಾತೈತಮ್ಮ, ಒಂದು
ಆಗ ಮೊದಲು
ಗೊತ್ತಾಗಿರ್ಲಿಲ್ಲ ಅಲ್ಲೇ.
ಸೀಲ್ ಇಲ್ಲ, ಸಿಗ್ನೇಚರ್ ಇಲ್ಲ ಅಂತ ತಗೊಂಡು ಏನು ಮಾಡೋಣ?
ಗೊತ್ತಾಗ್ಲಿಲ್ಲ ಅಂತ ಹೇಳ್ತೀನಲ್ಲ, ನಾಲ್ಕು ತಿಂಗಳಿಗೆ ಗೊತ್ತಾಯ್ತು, ನಾವು ಆಫೀಸ್ ಕರ್ಕೊಂಡು
ಅದು ಕೊಡಮ್ಮ, ಒಂದು ಮಂತ್ಲಿ ಸ್ಟೇಟ್ಮೆಂಟ್ ಕೊಡಮ್ಮ ಇಲ್ಲಿ.
ಅವಾಗ ಮೋಸ ಇರ್ಲಿಲ್ಲಮ್ಮ. ನಾವು ನೋಡಿ ಎಂತ ದುಡ್ಡು ಕೂಲಿ ಕೆಲಸ ಮಾಡ್ಕೊಂಡು ಕೂತ್ಕೊಂಡಿದ್ವಿ, ಲೋನ್ಗಳು ತಮಕ್ ಹೋಗ್ತಿಲ್ಲ, ಇತ್ಲಾಗೆ ಇತ್ಲ ಸಾಲಗಳು ತಮಕ್ ಹೋಗ್ತಿಲ್ಲ.
ನಾನು ಬರೀತೀನಿ, ನಾನು ಕಂಪ್ಯೂ ಕಂಪ್ಯೂಟರ್ ಮುಂದೆ ಕುತ್ಕೊಂಡು ಆ ಸ್ಟೇಟ್ಮೆಂಟ್ ರೆಡಿ ಮಾಡ್ತೀನಿ. ಅದನ್ನ ತಗೊಂಡು ಹೋದ್ರೆ ನಮಗೆ ಏನು ಸಿಗುತ್ತೆ ಅಕ್ಕ?
ಕೊಡ್ತಾ ಇದಾರೆ ಆಲ್ರೆಡಿ.
ಇಷ್ಟು ದಿವಸ ಕೊಡ್ತಿರ್ಲಿಲ್ಲ, ಈಗ ಕೊಡ್ತಾ ಇದಾರೆ, ಇವಾಗ ಕೊಡ್ಲೇಬೇಕು.
ಇವಾಗ ಸಾಲಗಳು ಮಾಡ್ಕೊಳ್ಳೋದು ಇದ್ರಕ್ಕಿಂತ ಹೆಚ್ಚಿ ಸಾಲಗಳು ಕೊಡಲ್ಲ.
ಬ್ಯಾಂಕ್ನಾಗ ಅಮಾಯಕ ಬರ್ತಾರಲ್ಲ,
ಪಾಸ್ಬುಕ್ ಕೊಟ್ರೆ ನಮಗೆ ಕೊಡ್ತಾರೆ ಬ್ಯಾಂಕ್ನಾಗೆ ಡೈರೆಕ್ಟಾಗಿ. ಇದು ಬಿ ಸಿ ಟ್ರಸ್ಟ್ ಅಷ್ಟೇ, ಬ್ಯಾಂಕಿಂಗ್ ಕರೆಸ್ಪಾಂಡೆನ್ಸ್ ಏಜೆನ್ಸಿ. ಟೈಮ್ ಎಷ್ಟು ಇವಾಗ?
ಅವ್ರು ಕೇಳ್ಬೇಕಲ್ಲ ನಾವು.
ಟೈಮ್ ಎಷ್ಟು? ಈ ಟೈಮ್ನಾಗ ನೀವು ಹೆಂಗೆ ಬಂದ್ರಿ, ನೀವು ಯಾಕೆ ಬಂದ್ರಿ ಈ ಟೈಮ್ನಾಗೆ?
ಈ ಟೈಮ್ನಾಗ
ಇಲ್ಲ, ನಿಮ್ದು ಒಂದೇ ಸಂಘ, ನಿಮ್ದು ಒಂದೇ ಇಲ್ಲ.
ಅವೆಲ್ಲ ನಮಗೆ ಹೇಳ್ಬೇಡ್ರಿ. ಅದಕ್ಕೆ ಒಂದು ಟೈಮಿಂಗ್ಸ್ ಅಂತ ಇರುತ್ತೆ, ಗೌರ್ಮೆಂಟ್ ರೂಲ್ಸ್ ಐತೆ, ಆರ್ ಬಿ I guidelines ಐತೆ. ಟೈಮು ಯಾವ ಟೈಮ್ನಾಗ ಹೋಗ್ಬೇಕು, ಯಾವ ಟೈಮ್ ಅದು
ಸಿವಿಲ್ ಸ್ಕೋರ್
ಇದೊಳ್ಳೆ ನಾವೆಲ್ಲ ಗ್ರಾಚಾರಕ್ಕೆ ಸೇರ್ಕೊಂಡು ಹಾಳಾಗೋದ್ವನ.
ಗೊತ್ತಿದ್ರೆ, ಎಜುಕೇಟೆಡ್ ಆದರೆ ಅರ್ಥ ಮಾಡ್ಕೊ. ಎಲ್ಲರಿಗೂ ತೊಂದರೆ ಆಗ್ಬಾರ್ದು ಅಂತ ಹೇಳ್ತಿದ್ದೀನಿ, ನಮ್ಮೊಬ್ಬರದೇ ಅಲ್ಲ, ಯಾರಿಗೂ ತೊಂದರೆ ಆಗಲ್ಲ, ಖಂಡಿತ ಆಗಲ್ಲ.
ತೊಂದ್ರೆ ತೊಂದ್ರೆ ಮಾಡ್ತಾ ಇದ್ರ ತಿಪ್ಪಣೆ ನೀವು. ತೊಂದ್ರೆ ಮಾಡ್ತಾ ಇದ್ರ ನೀವು.
ನಾವ್ ಯಾರಿಗೂ ಹೇಳಲ್ಲ ಕಟ್ಟಬೇಡ್ರಿ ಅಂತ.
ನೀನ್ ಹೇಳಿದಿ ರಮ್ಯಕ್ಕ, ನೀನ್ ಹೇಳಿದೀಯ,
ನಾನು ಯಾಕೆ ಹೇಳೋಣ? ಹ್ಞೂ, ನಾನು ಹೇಳಿಲ್ಲ. ಕರ್ಕೊಬರ್ರಿ, ಕರೀರಿ ಅವ್ರು, ಕರೀರಿ.
ನೀನ್ ಹೇಳಿಲ್ಲ ಅಣ್ಣ, ನಿನ್ ನಿನ್ ಬೇಡ, ನಿನ್ ಜಪ್ಲಿ ಕೊಟ್ಟಿದ್ದೆ ಅತ್ತೆ.
ನಾನು ಇಲ್ದಲ್ಲೇ ಅವ್ರಿಗೆ ದುಡ್ಡು ಕೊಟ್ರಾ? ನಾನು ಮತ್ತೆ ನಾನು ಯಾಕೆ ಮಾತಾಡ್ಬಾರ್ದು ಅಂತ ಹೇಳ್ತೀರಾ?
ನಾನು ಮತ್ತೆ ಮಾತು ಹೇಳಿರ್ತ ನಾನು ಅವತ್ತು ನೀನ್ ಇರ್ಲಿಲ್ಲ.
ಮೇಡಮ್ ಹತ್ರನೂ ಮಾತಾಡಿದ್ದೀನಿ ನಾನು, ಎಲ್ಲರ ಹತ್ರನೂ ಮಾತಾಡಿದ್ದೀನಿ.
ಕೊಡು, ನಾನ್ ಮಾತಾಡ್ತೀನಿ, ಕೊಡಿಲಿ.
ನೀವು ಇವಾಗ ಮಾತಾಡ್ತಿದ್ದೀರಾ, ನಾನೀಗ ಆರು ತಿಂಗಳಿಂದ ಮಾತಾಡ್ತಿದ್ದೀನಿ ಅವ್ರ ಹತ್ರ.
ಇವ್ರು ನೋಡ್ರಿ, ಹತ್ತು ಜನ ನೋಡ್ಕೊಟ್ಟಿದ್ವಿ, ಹತ್ತು ಜನ ಬ್ಯಾಂಕಿಂದ ಪಾಸ್ಬುಕ್ ತಂದು ಕೊಡಕ್ಕಾಗುತ್ತೆ.
ಮಾ ಅದು ಬಂದ್ರೆ ಎಲ್ಲರಿಗೂ ಒಳ್ಳೇದು, ನಿನಗೂ ಒಳ್ಳೇದು, ನನಗೂ ಒಳ್ಳೇದು, ಹತ್ತು ಜನಕ್ಕೂ ಒಳ್ಳೇದು.
ಎಲ್ಲರಿಗೂ ಒಳ್ಳೇದು. ನಾವು
ನಿಮಗೋಸ್ಕರ ನಾನು ಓದಾಡ್ತಿರೋದು.
ನಾಳೆ ಕಟ್ಟಿಲ್ಲ ಅಂದ್ರೆ ನೇಣ್ ಹಾಕ್ಯಂತಾಳೆ ಅವಳು ಸಾಲ ಇದನ್ನ ಹೆಚ್ಚಾಕೊಂಡು
ಆ ನೇಣ್ ಹಾಕೋಬಾರ್ದು ಅಂತಾನೆ ನಾವು
ನಂಗೆ ಸಾಯ್ಬಾರ್ದು, ಅದೇ ಕೆಲಸನೇ ಮಾಡ್ತಿರೋದು ನಾವು.
ಬೇರೆ ಕಡೆ ಸಾಲ ತಗೊಂಬಂದಿದಾರಲ್ಲ.
ಅಮಾಯಕರು ಸಾಯ್ಬಾರ್ದು. ನನಗೆ ಗೊತ್ತಿರ್ಲಿಲ್ಲ. ನಾನು ನಂದೊಂದು ಎಲ್ ಐ ಸಿ ವಿಚಾರಕ್ಕೆ ಓಡಾಡಿದಾಗ ಇವೆಲ್ಲ ಬೈಲಿ ಬಂದು ಇದೀನಿ.
ಬಾಂಡ್ ತಂದ್ ಕೊಟ್ವಿ, ಅವ್ರು ಕಳ್ಕೊಂಡ್ ಕೂಕೊಂಡಿದ್ದಾರೆ.
ಬಾಂಡೆ ನಮ್ಮ ಅದು. ಅಯ್ಯ ಸರಸ್ವತಿ, ಗೌರ್ಮೆಂಟ್ ಇಂದ ಪ್ರತಿ ವರ್ಷ ಐದು ಪರ್ಸೆಂಟ್ ದುಡ್ಡು ಬರ್ತೈತೆ.
ನಾವು ಕೊಟ್ಟಿದ್ದು ನಾನು ಹಂಗಲ್ಲ ತಿಪ್ಪಣಯ್ಯ, ಈಗ ಇವಳಿಗೆ ಸಾಲನ
ಇಪ್ಪತ್ತು ನಿಮಿಷಕ್ಕೆ ಈಗ ಪಾಯಿಂಟ್ ಅಲ್ಲಿ ಇದನ್ನೇ ಐಡಿ ಕಳಿಸ್ತೆ ಅಂತ ಹೇಳ್ದೆ.
ಗಣೇಶನವರು ಕರ್ಕೊಂಡ್ಬಂದಿದ್ದಾರೆ.
ಈ ತರ ಫೇಕ್ ಐಡಿಗಳು ಕಳಿಸ್ಕೊಂಡು ಎಷ್ಟು ಮೋಸ ಜನಕ್ಕೆ ಮೋಸ ಮಾಡ್ತಿದ್ದೀರಿ ನೀವು.
ಯಾರ್ ಯಾರ್ fake ಮಾಡಿರೋದು?
ನಾವು I D ಕಳ್ಸ್ರಮ್ಮ, I D.
ಮಾತಾಡೋ ಸ್ವಲ್ಪ ಲಿಮಿಟ್ ಮಾತಾಡ್ರಿ.
ಮತ್ತೆ ಹೆಂಗ್ ಕಳಿಸ್ತೆ ನೀನು?
ಯಾರ್ ಫೇಕ್ ಮಾಡಿರೋದು?
ಇಪ್ಪತ್ತು ನಿಮಿಷಕ್ಕೆ ಕಳಿಸ್ತೀನಿ ಅಂತ ಹೆಂಗ್ ಕಳಿಸಿದೆ
ನೀವು
ಎರಡು ಲಕ್ಷ ನನಗೆ ಕೊಟ್ಟಿದ್ದೀರಾ?
ನೀನು?
ಬಾಯಲ್ಲಿ ಕಲೆಕ್ಷನ್ ಮಾಡ್ಕೊಂತಾರೆ.
ಸುಳ್ಳು ಅದು, ಸುಳ್ಳು ಸುಳ್ಳಾಗಿ ಎಲ್ಲ.
ಯಾರನ್ನು ಸುಮ್ನೆ ಇರಲ್ಲ.
ಮತ್ತೆ ಎಲ್ I C ರಿನ್ಯೂವಲ್ ಆಗ್ದಲೇನೆ
ಒಂದು ಬುಕ್ ಇರಲ್ಲ. ಇವ್ರು ಕಳ್ಸೋದು, ಇವ್ರು ಕಳಿಸ್ಬೇಕು ಅವ್ರು.
ಅದು ಹೆಂಗ್ ಕಲಿಸ್?
ಅಲ್ಲಮ್ಮ, ಎಲ್ I C renewal ಆಗ್ದಲೇ ಅವ್ರ ಹತ್ರ ಐನೂರು ರೂಪಾಯಿ ಹೆಂಗ್ ಕಟ್ಸ್ಕೊಂಡೆ ನೀನು?
ಒಂದು I D ಇಲ್ಲ, ಏನು ಸೀಲ್ ಇಲ್ಲ.
ನೋಡಮ್ಮ, ನಾವು ಒಂದು ರೂಪಾಯಿನೂ ನಮಗೆ ಅವ್ರು ಬೇಡ.
ಹಾಂ, ಬೇಡ, ನಾವು ಕಟ್ತೀವಿ.
ನಮಗೆ ಬೇಕಾಗಿರೋದೇನು ಬ್ಯಾಂಕ್ ಪಾಸ್ಬುಕ್, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಟ್ಬಿಡ್ರಿ, ನಾನು ನಾಳೆ ಕ್ಲಿಯರ್ ಮಾಡ್ತೀವಿ.
ಹಾಂ, ಸಾಕು. ಕೊಡ್ತೀವಿ ನಾವು.
ಈ ಟೈಮ್ ಬರಂಗಿಲ್ಲ, ಏನೇ ಇರಲಿ ಬ್ಯಾಂಕಿಂಗ್ ಟೈಮ್ನಾಗೆ ಬರಬೇಕು, ಆದರೂ ವೆಯ್ಟ್ ಮಾಡ್ತೇವೆ.
ಅಬ್ಬಾ ಯಾರಿಗೂ ಗೊತ್ತಿಲ್ಲ.
ಬರ್ಲೇಬೇಕು ಅವ್ರು.
ಅಲ್ಲ, ನನಗೆ ಹೆಂಗ್ ಗೊತ್ತು ಅಂತ ನಿಮ್ಗೆ ಹೆಂಗ್ ನಿಮಗೆ ಹೆಂಗ್ ಗೊತ್ತು?
ನಿಮ್ಗೆ ನಾವು ನಿಮ್ಗೆ ಕಲ್ಸಿದ್ವಲ್ಲ, ನೀವು ನೀವು ನಮ್ಗೆ ಏನು ಕಲ್ಸಿದ್ರೆ ನಿಮ್ಗೆ ಅದು ಕಲ್ಸಿದ್ವಿ, ಹೌದಾ?
ಅಲ್ಲ, ನನಗ್ ಗೊತ್ತಿರೋದು ನಿಮ್ಗೆ ಹೆಂಗ್ ಗೊತ್ತು?
ಅದನ್ನು ನೀವು ತಿಳ್ಕೊಂಡಿರಿ, ನಾವು ತಿಳ್ಕೊಂಡಿದ್ದೀವಿ.
ನೋಡ್, ನಾನು ಇವಾಗ ಒಂದ್ ವಿಡಿಯೋ ಮಾಡ್ತೀನಿ.
ಮಾಡಮ್ಮ, ಸಂತೋಷ. ಅದು ನಾವು ಮಾಡ್ಬೇಕಂದ್ರೆ
ಅಲ್ಲ, ನೀವ್ ಹೇಳ್ತಿರೋದು
ನಿಮಗೇನು ಕಷ್ಟಮ್ಮ? ಪಾಸ್ಬುಕ್ ಟೆಸ್ಟ್ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡೋಕೆ ಏನು ಕಷ್ಟ ಆಗ್ತದೆ?
ಕೊಟ್ಬಿಟ್ರೆ ನಾವು ಕಟ್ಬಿಡ್ತೀವಲ್ಲ.
ಸಂಘ ಸಂಘ ಯಾರ್ದು?
ಧರ್ಮಸ್ಥಳ ಸಂಘ.
ಧರ್ಮಸ್ಥಳ ಸಂಘದ್ದು. ದುಡ್ಡು ಯಾರು ಕೊಟ್ಟಿರೋದು?
ಬ್ಯಾಂಕ್, ಬರೋಡ ಬ್ಯಾಂಕ್.
ಮತ್ತು ಬ್ಯಾಂಕ್ ಬರೋಡಾ ಬ್ಯಾಂಕ್.
ಮತ್ತು ಬ್ಯಾಂಕ್ನಿಂದ ಪಾಸ್ಬುಕ್
ನಾವು ಅದನ್ನೇ ಅದು ಗೊತ್ತು, ಅದು ನೀವು ಕೇಳಬೇಕು.
ಯಾಕೆ ಅದ್ರಾಗೆ ಕನ್ಫರ್ಮ್ ಇಲ್ವಾ? ಅಲ್ಲ, ನೀವು ಸಾಲ ತಗೋಬೇಕಾರೆ ಅಷ್ಟು ಅಮಾಯಕರಾಗಿದ್ರ?
ಹ್ಞೂ, ಗೊತ್ತಿಲ್ಲ ನಮಗೆ, ಖಂಡಿತ ಗೊತ್ತಿಲ್ಲ,
ಗೊತ್ತಿಲ್ಲ, ಇವಾಗ ನಾಲ್ಕೈದು ತಿಂಗಳಿಂದ ಗೊತ್ತೈತೆ.
ಗೊತ್ತಿಲ್ಲ, ಯಾಕೆಂದ್ರೆ ಸಾಲ ತಗೊಂಡ್ರಲ್ಲ, ಅದಕ್ಕೆ ಗೊತ್ತಿಲ್ಲ.
ಗೊತ್ತಿಲ್ಲ, ಖಂಡಿತ ಗೊತ್ತಿಲ್ಲ. ಗೊತ್ತಾದ್ಮೇಲೆ ಕೇಳ್ತಿರೋದು.
ಗೊತ್ತಾದ್ಮೇಲೆ ಕೇಳ್ಬೇಕಾ ನಾವು? ಬೇಡ,
ಅಮಾಯಕರ ಮೋಸ ಹೋಗಿರೋದು ನಾವು. ಅದಕ್ಕೆ ನೀವು
ಅದಕ್ಕೆ ಅಮಾಯಕರಾಗಿರೋರು ಅವಾಗ ಎರಡು ಲಕ್ಷ ತಗೋಬಾರ್ದಿತ್ತು.
ನಾವು ಕಟ್ಟಲ್ಲ ಅಂತ ಯಾವುದೇ ಕಾರಣಕ್ಕೂ ಕೇಳಲ್ಲ. ನಾವು ಕೇಳ್ತಿರೋದೇನು,
ಕಟ್ತೀವಿ ನಮ್ಗೆ
ನಾಲ್ಕು ವಾರ, ಒಂದು
ಬ್ಯಾಂಕು
ಅದು ಬೇಕು ಪ್ರೂಫ್.
ತಿಂಗಳು, ಬರೋಬ್ಬರಿ ಒಂದ್ ತಿಂಗಳು ತಡೀರಿ ಮೇಡಮ್ ಅಂತ
ಬ್ಯಾಂಕು ನಾವು ನಮಗೆ ನಮಗೆ ಬೇಕಾಗಿರೋದು ಬ್ಯಾಂಕ್ ಪಾಸ್ಬುಕ್ಕು, ಬ್ಯಾಂಕ್ ಸ್ಟೇಟ್ಮೆಂಟ್ ಇಷ್ಟು ಕೊಡ್ರಿ, ನಾವು ನಾಳೆನೇ ಕಟ್ತೀನಿ ನಾನು.
ಬರಲಿ ಮೇಡಮ್, ಬರ್ಲಿ. ಅವೆರಡು ಕೊಟ್ಟರೆ ಕೊಡ್ತೀವಲ್ಲ.
ಬನ್ನಿ.
ಹಾಂ, ತಪ್ಪಿಲ್ಲ ಅಂತ ಹೇಳಲ್ಲ, ಕೊಡ್ತೀವಿ. ಅದು ನಾವು ಕೊಡ್ತೀವಿ.
ಅದು ಬೇಡ ನಮಗೆ,
ಇದೇನು ಬ್ಯಾಂಕ್ ಆಫ್ ಬರೋಡದಿಂದ ಬರುತ್ತೆ, ಇದೇನು ಬ್ಯಾಂಕಿಂದ ಬರುತ್ತೆ, ಇದು ಸಂಘದಿಂದ ಬರುತ್ತೆ?
ಅದು ನಿಮಗೆ ಗೊತ್ತು.
ಆ ಬ್ಯಾಂಕಿಂದ ಬರೋದು ಯಾಕೆ ನಿಮಗೆ ಗೊತ್ತಿಲ್ವಾ?
ನಮಗೆ ಗೊತ್ತಾದ್ಮೇಲೆ ನಮಗೆ ಗೊತ್ತಿಲ್ಲ, ಈಗ ಗೊತ್ತ ಆಯ್ತು.
ಏನೇ ಪ್ರಾಬ್ಲಮ್ ಇದ್ರು ಇಲ್ಲಿ ನಂಬರ್ ಕೊಟ್ಟಿರ್ತಾರೆ, ಕಾಲ್ ಮಾಡ್ರಿ ಅಂತ.
ಇಷ್ಟು ಅದು ಕೊಡ್ರಿ ನಮಗೆ. ಹತ್ತು ಜನಕ್ಕೆ ಎಸ್ ಎಚ್ ಇ
ಬರೋದಿದ್ದ ನಮಗೆ
ಅಲ್ಲ ರಮಕ್ಕ,
ಗ್ರೂಪ್ಗೆ
ನಿಮ್
ಸಾಲ ತಗೊಂಬರಿ
ಸ
ಸಂಘ ಒಂದೇ ಅಲ್ಲ ಇರೋದು, ಸಾವಿರಾರು ಸಂಘ ಇದಾವೆ.
ಕೊಡ್ತೀವಿ.
ಏನಮ್ಮ ಅದು ಕೊಡು, ನಾವು ಕೊಟ್ಟು
ನಾವಿಂದ ಅದು ಕೊಡ್ತೀವಿ.
ಎಷ್ಟು ದಿನ ಇಲ್ದಿರೋದು
ನಮಗೆ ಅದನ್ನೇ ಕೇಳಮ್ಮ.
ಅದನ್ನೇ ನಾನು ಹೇಳ್ತಾ ಇರೋದು.
ಆ ಪಾಸ್ಬುಕ್ ಕೊಡಿ, ನಾವು ನಾಳೆನೇ ಕೊಟ್ಟು ಕೊಡ್ತೀವಲ್ಲ.
ಏನ್ ಪಾಸ್ಬುಕ್ ಕೊಡ್ಬೇಕಣ್ಣ
ಸಾಲಕ್ಕೆ ಯಾವ ಅಣ್ಣ,
ಬ್ಯಾಂಕು
ನಿಮ್ಗೆ?
ಸಾಲಕ್ಕೆ ಯಾವ ಪಾಸ್ಬುಕ್ ಐತಣ್ಣ?
ಹತ್ತು ಜನದ್ದು ಎಸ್ ಎಚ್ ಜಿ ಗ್ರೂಪ್ ಸ್ವಸಹಾಯ ಸಂಘದ್ದು ಪಾಸ್ಬುಕ್ ಪುಸ್ತಕ ಬೇಕು, ಆಮೇಲೆ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು ನಮಗೆ.
ನೀವು ಯಾವ್ದೋ ಕಾನೂನು ಹೇಳ್ಕೊಂಡ್ ಕೂತ್ಕೊಂಡ್ರಣ್ಣ, ನಾವ್ ನಾವ್ ದುಡ್ಡು ತಗೊಂಬದ್ ಬ್ಯಾಡ ತಿಪ್ಪಣ್ಣಯ್ಯ.
ಆ ಕಾನೂನು
ನಾವು
ಅದು ಕೊಡಿ, ನಾವೇನೇ ಕಟ್ತೀವಲ್ಲ ನಾವು.
ಬಂದಿರ್ತಲ್ಲ ಇವಾಗ ಬಂದು
ನೀವು ಕಟ್ಬೇಕಲ್ಲ ಅಣ್ಣ. ನೀವು
ಅದು ಕೊಡ್ಲಿ, ನಾವು ಕಟ್ತೀವಿ.
ನಾವೇನು ಅಭ್ಯ ನಾವು ತೊಂದರೆ ಮಾಡಲ್ಲ ಅಂತೀವಲ್ಲಕ್ಕ.
ತೊಂದ್ರೆ ಇವಾಗ ತೊಂದರೆ ಮಾಡ್ತಿರೋದು
ಯಾಕೆ ಇವಾಗ
ಅದು ಕೊಡಮ್ಮ, ಅದು
ರಮ್ಯಕ್ಕ ನಾವ್ ಇವಾಗ ನೀವು.
ಇಲ್ಲ ಇಲ್ಲ, ಅವ್ರು ಕೊಡ್ತಾರೆ, ಇವತ್ತೇ ಕೊಡ್ತಾರೆ.
ಕೊಟ್ರೆ ನಾವು ಕಟ್ಟಕ್ಕೆ ರೆಡಿ ಇದೀವಿ. ಅದು ಕೊಡಕ್ಕೆ ಅವ್ರಿಗೆ ಏನು ಕಷ್ಟ ಆಗಿರುತ್ತೆ ಕೇಳ್ರಿ ನೀವು, ಕೇಳ್ರಿ, ಕೊಡ್ಸ್ರಿ.
ಅದು ಅದೊಂದು ಕೇಳ್ರಕ್ಕ, ಅದೊಂದು ಕೇಳ್ರಕ್ಕ ನೀವು.
ಅಲ್ಲ ಕಣ, ಯಾವ ಯಾವ
ಅದೊಂದು ಕೊಡಿಸ್ಬಿಡಕ್ಕ,
ಏನದು?
ಅದು ಕೊಟ್ರೆ ನಾಳೆನೇ ಕಟ್ತೀವಲ್ಲ ನಾವು.
ಅದೊಂದು ಕೊಡ್ಸ್ಬಿಡಕ್ಕ, ನೀವೇ ನಾಳೆ ಕಟ್ಬಿಡ್ತೀರ.
ಅದು ಬ್ಯಾಂಕ್ ಸಾಲಕ್ಕೆ ಬ್ಯಾಂಕ್
ಆದ್ರೆ ಅದು ಅದು ಬರಲಿ, ಆಮೇಲೆ
ಅದ ಏನು
ಸಾಲಕ್ಕೆ ಯಾವ ಬ್ಯಾಂಕ್
ಮಾತಾಡೋಣ.
ಮಾಡಿ ಅಂತ ನಮ್ಗೆ ಗೊತ್ತಾಗ್ತದೆ.
ನೆಕ್ಸ್ಟ್ ಈಗ ಅದು
ಪಾಸ್ಬುಕ್ ಕೊಡ್ತಾರೆ ತಗೋಬೇಕು.
ಅಲ್ಲ ತಿಪ್ಪಣ್ಣ, ಈ ಸಂಘ ಈ ಸಂಘದ ಯಾವ ಸಂಘಕ್ಕೂ ಪಾಸ್ಬುಕ್ ಕೊಟ್ಟಿಲ್ಲಲ್ಲ.
ಮಾತಾಡಲ್ಲ, ಫಸ್ಟ್ ನಮ್ಗೆ ಅದು ಬೇಕು.
ಕೊಡ್ಬೇಕು
ಅದಕ್ಕೇನೆ ನಮ್ಗೀಗ ಬೇಕು.
ಅವರು ಎಲ್ಲ ಕೇಳಿದ್ದಾಯ್ತು,
ನೀನು ಆತನ
ಅದು ಕೊಟ್ಟಿಲ್ಲ, ಈಗ ಬೇಕು.
ಅಕ್ಕ.
ಆ ಕಾನೂನು ನಾವು ಸಾಲ ತಗೊಂಬದ್ ಹೆಂಗೆ?
ಹತ್ತು ಜನಕ್ಕೆ ಒಳ್ಳೇದಾಗಕ್ಕೆ ನೋಡು,
ಪಾಸ್ಬುಕ್ ಕೊಡ್ ಅಲ್ಲ ಅಲ್ಲ ಪಾಸ್ಬುಕ್ಕು
ಇವಾಗ ಇಷ್ಟು ದಿನ ಸುಮ್ನೆ ನೀವು
ಹತ್ತು ಜನಕ್ಕೆ ಒಳ್ಳೆ
ಸಂಘಕ್ಕೆ ಕೊಡಲ್ಲ.
ಎರಡ್ ಸತಿ ಮೂರ್ ಸತಿ ಸಾಲ ತಗೊಂಡ್ರ ಅವಾಗ ಕೇಳಲಿಲ್ಲ, ಇವಾಗ ಕೇಳಿದ್ ಹೆಂಗೈತ್ ನೋಡ್ ಕಾನೂನು ನಿಮ್ಗೆ.
ಅವಾಗ ಗೊತ್ತಿರ್ಲಿಲ್ಲ ನಮಗೆ, ನಾವು ಅಮಾಯಕರು, ನಮಗೆ ಗೊತ್ತಿಲ್ಲ, ದಡ್ರು ನಾವು.
ನಾವು ದಡ್ರಮ್ದಲ್ಲಿ ಹೇಳ್ತಿಲ್ಲ, ನಮ್ ಸಾಲ ಬೇಕಪ್ಪ, ನೀವು ಸಾಲ ಕಟ್ರಿ.
dharmasthala ಆಗಿರೋದು ಎರಡೂವರೆ ಲಕ್ಷ.
ನಾ ಕೊಡ್ಸಲ್ಲ ಅಂತ ಹೇಳ್ತಿಲ್ಲ ಅಮ್ಮ, ನಾವು ಕಟ್ತಾ ಇದೀವಿ, ನಾವು
ಕೊಡ್ತೀವಿ ಸಾಲ.
ಅವತ್ ನೀನ್ ಇಲ್ಲ ಅಂದ್ರು ಹತ್ತು ಜನ ಸೈನ್ ಮಾಡಿ ನೀವೇ ಕೊಡ್ಸಿರೋ ಸಾಲ ನಾವು.
ತಗೊಂಡಿದೀವಿ. ಒಂದು ರೂಪಾಯಿನೂ ನಮಗೆ ಬೇಡ, ಒಂದು ರೂಪಾಯಿನೂ ಬೇಡ.
ನಾಲ್ಕು ವಾರ ದುಡ್ಡೆಲ್ಲಿ?
ಅದು ನಮಗೆ ಈಗ ಕೊಡ್ರಿ.
ನಾಲ್ಕು ವಾರ ದುಡ್ಡೆಲ್ಲಿ?
ನೀವು ನಾವು ನಾಲ್ಕು ವರ್ಷದಿಂದ ಕೇಳ್ತಾ ಇದೀವಿ,
ಏನ್ ಎರಡೂವರೆ ಲಕ್ಷ
ಈಗ ತೀರಾ ನಮ್ದು ಒಂದೇ
ನೀವು ಯಾವ್ದು ಕೊಟ್ರಿ ಇಲ್ಲಿ
ದುಡ್ಡು ಕ್ಲಿಯರ್ ಮಾಡ್ರಿ.
ಸಂಘ ಯಾವ
ಅಲ್ಲ, ನಾವು
ಕೊಡ್ರಿ, ನಮ್ದು ಕೊಡ್ರಿ.
ಸಂಘಕ್ಕೂ ಕೊಟ್ಟಿಲ್ಲ
ಎರಡೂವರೆ ಲಕ್ಷ ಕ್ಲಿಯರ್
ಬೇಡ ಅಂತ
ಅಂತಾರಲ್ಲ ನಾವು.
ಮಾಡ್ರಿ ಇವಾಗ.
ಮಾತಾಡಿದ್ವಿ.
ನೋಡಮ್ಮ, ಕ್ಲೋಸ್ ಮಾಡಿ, ನಾವು ಸಾಲ ಮಾಡ್ಕೊಂತೀವಿ,
ಕ್ಲಿಯರ್ ಮಾಡಿ.
ನಾವು ಕ್ಲೋಸ್ ಮಾಡ್ತೀವಿ, ಅದಕ್ಕೆ
ಕ್ಲೋಸ್ ಮಾಡಿ.
ನಾವು ಕ್ಲೋಸ್ ಮಾಡ್ತೀವಿ ಅಕ್ಕ, ಕ್ಲೋಸ್ ಮಾಡ್ತೀವಿ ನಾವು.
ಕೇಳ್ತಿರೋದು. ಅದಕ್ಕೆ ನಮಗೆ ಅದು ಲೆಕ್ಕ ಬೇಕು. ನಾವು ಕ್ಲೋಸ್ ಮಾಡ್ತೀವಿ,
ಬೇಡ, ಸಂಘನೇ ಬೇಡ, ಕ್ಲೋಸ್ ಮಾಡಿ.
ಬೇಡ, ನಾನು ಸಂಘ ಬೇಡ.
ಕ್ಲೋಸ್ ಮಾಡಿಸ್ ಕ್ಲೋಸ್ ಮಾಡಿಸ್ ಹಾಂ ಕ್ಲೋಸ್ ಮಾಡಿ.
ಕ್ಲೋಸ್ ಮಾಡ್ಕೊಂಡ್ ಕೊಡಕ್ಕೆ ನಮಗೆ
ನಮಗೆ ಅದು ಖಾತೆ ಆ ಲೆಕ್ಕ ಮಾಡ್ರಿ,
ನಾನು ಕ್ಲೋಸ್ ಮಾಡ್ತೀನಿ ನಾನು.
ದುಡ್ಡು ಕಟ್ರಿ, ನಾವು ಕ್ಲೋಸ್ ಮಾಡ್ಕೊಂತೀವಿ.
ಹಾ, ಆ ಬುಕ್ ಕೊಡ್ರಿ, ನಾವು ಕ್ಲೋಸ್ ಮಾಡ್ತೀವಿ.
ಅದು ಕಾ ಬುಕ್ ಕೊಡ್ರಿ, ನಾವೆಲ್ಲ ಕ್ಲೋಸ್ ಮಾಡ್ತೀವಲ್ಲ. ಅದಕ್ಕೆ ಬೇಕಾಗಿರೋದು ನಮಗೆ. ನಮಗೆ ಬ್ಯಾಂಕಿಂದ ಕೊಟ್ಟಿರೋದು, ಬ್ಯಾಂಕಿಗೆ ಕಟ್ತೀವಿ ನಾವು.
ಅದೇ ನಮ್ಗೆ ಬೇಕಾಗಿರೋದು, ಇನ್ನೇನ್ ಬೇಕು ನಮಗೆ?
ನಂಬರ್ ಕೊಡಮಿಲ್ಲ, ನಾನು ಮಾತಾಡ್ತೀನಿ ಮೇಡಮ್ ಹತ್ರ. ಗಲಾಟೆ ಮಾಡಕ್ಕಿಂತ ಅವ್ರ ನಂಬರ್ ಇಲ್ಲ ಕೇಳ್ತೀನಿ.
ನಮಗೆ ಅದೊಂದೇ ಬೇಕು, ಇನ್ನೇನಿಲ್ಲ. ನೀವು ಒಂಬತ್ತು ಜನ ಸೇರಿ
ನಾವು ಕ್ಲೋಸ್ ಮಾಡೋಕ್ಕೆ ಕೇಳ್ತಿರೋದು.
ನೀವ್ ಮಾತಾಡ್ರಿ ಸಂಘ, ನೀವು ಎಫೆಕ್ಟ್ ಕೊಟ್ಟಿರೋರು.
ನನಗೆ ಪಾಸ್ಬುಕ್ ಕೊಡ್ತೀರಿ, ನೆದ್ದಾಗೆ ಕಟ್ಬಿಡ್ತೀವಿ.
ಸಂಘದವ್ರು ಅದನ್ನ ಬುಕ್ ಕೊಡ್ರಿ ಕೇಳ್ತಾರಲ್ಲ ಅವ್ರು, ಏನ್ ಬುಕ್ ಕೊಡ್ಬೇಕು ಅಂತ ನಮ್ಗೆ ಗೊತ್ತಿಲ್ವಲ್ಲ ಅದು.
ನಮಗ್ ಗೊತ್ತಿಲ್ಲ ಅಲ್ಲ ಮತ್ತೆ, ಗೊತ್ತಿಲ್ಲ ಅಲ್ಲಮ್ಮ ಮತ್ತೆ.
ಹಾ,
ನಾವ್ ಸಾಲ ತಗೊಂಡ್ ತಲೆ ಮ್ಯಾಗ್ ಮಣ್ಣು ಐತೆ ಒಯ್ದಾಗ ಕುತ್ಕೊಂಡ್ರೆ ಅವ್ರು ಉದ್ದಾರ ಆಗ್ತಾರೆ.
ಸಾಲಕ್ಕೆ ಯಾ ಸಾಲಕ್ಕೆ ಯಾವ ಬ್ಯಾ ಅಲ್ಲ, ಸಾಲಕ್ಕೆ ಯಾವ ಬ್ಯಾಂಕ್ ಪಾಸ್ಬುಕ್ ಐತೆ ಅಂತ.
ನಾನು ಗೊತ್ತಿಲ್ಲ ಅದು, ಅವ್ರು ಕೇಳ್ತಾರೆ.
ಸಾಲದ ಖಾತೆ, ಸಾಲದ ಖಾತೆಗೆ ಎಲ್ಲ ಐತೆ ಬ್ಯಾಂಕ್ ಪಾಸ್ಬುಕ್?
ಹಾ, ನೀವೇ ಕೇಳ್ರಿ, ನೀವೇ ತಾನೇ ಮೇಡಮ್ ಅವ್ರು, ಕೇಳ್ರಿ ಅವ್ರನ್ನ.
ಹೋಗ್ರಿ ಬ್ಯಾಂಕ್ ಅಲ್ಲಿ, ಬ್ಯಾಂಕ್ ಅಲ್ಲಿ ತಗೋಬರ್ ಹೋಗ್ರಿ.
ನೀವು ಕೊಡ್ ನೀವು ಕೊಡ್ಬೇಕು, ನೀವು ಕೊಡಿಸ್ಬೇಕಲ್ಲ.
ನೀವು
ಅಲ್ಲಪ್ಪ, ನೀವು ಬ್ಯಾಂಕ್ ಅಲ್ಲಿ ಸಾಲ ತಗೊಂಡು ಅಲ್ಲಿಂದ ತಗೋಬರ್ರಿ
ಕೊಡ್ರಿ, ಹಂಗಂತ ಬರ್ಕೊಡ್ರಿ, ನಮಗೆ ಪಾಸ್ಬುಕ್ ಕೊಡ್ರಿ.
ಬರ್ಕೊಡ್ರಮ್ಮ, ಬರ್ಕೊಡ್ರಿ, ನಾವು ಬ್ಯಾಂಕ್ ಹತ್ರ ಹೋಗ್ತೀವಿ.
ನೋಡೋಣ ಸಾಲದ ಖಾತೆ.
ಈಗ ಆಯ್ತು, ಎಸ್ ಎಚ್ ಒಂದು ಒಂದು ನಿಮಿಷ, ನಾವು ಹೇಳೋದು ಕೇಳಿಸ್ಕೊಳಮ್ಮ.
ಅಲ್ಲ
ಮಾದೇವಿ ನನ್ನ ಹೆಸರು, ಕೇಳಿಸ್ಕೊಳಮ್ಮ.
ನಮ್ಮ
ಈಗ ಹತ್ತು ಜನ ಸದಸ್ಯರಿದ್ದೀವಿ. ಸಂಘ ಯಾರ್ದು? ಹತ್ತು ಸಂಘ ನಮ್ಮದು.
ನಮ್ದು ಮಹಾಲಕ್ಷ್ಮಿ ಸಂಘ.
ಸಂಘ ನಮ್ದಾದ್ಮೇಲೆ ನಮ್ಮ ಸಂಘಕ್ಕೆ ಯಾಕೆ ಪಾಸ್ಬುಕ್ ಕೊಡಲ್ಲ ಅವರು? ಬ್ಯಾಂಕಿಂದ ಕೊಡೋದಾದ್ರೆ ಬ್ಯಾಂಕಿಂದ ಪಾಸ್ಬುಕ್ ಕೊಡಲೇಬೇಕಲ್ಲ.
ನಿಮ್ಮ ಇಷ್ಟು ಪಾಸ್ಬುಕ್ ಇಲ್ವಲ್ಲ, ಏನದು ಪಾಸ್ಬುಕ್ ಅಲ್ಲ ಸಾಲ, ಪಾಸ್ಬುಕ್ ಅಲ್ವಾ ಅದು?
ಎಸ್ ಬಿ ಅಕೌಂಟ್ ಇರುತ್ತೆ, ಇಲ್ಲ ಸಿ ಸಿ ಅಕೌಂಟ್ ಇರುತ್ತೆ, ಯಾವ ಅಕೌಂಟ್ ಇದೆ
ಅಲ್ಲ ಅಲ್ಲ ಅಲ್ಲ, ನಾವೆಲ್ಲ ಮೋಸ ಆಗಿದ್ವು, ಅವೆಲ್ಲ ಅಲ್ಲ.
ನಿಮಗೆ ನೀವು ಕಟ್ಟಿರೋ ಅಮೌಂಟ್ ಎಲ್ I C ರಿನ್ಯೂವಲ್ ಉಳಿತಾಯ ಎಷ್ಟೈತೆ, ಎಷ್ಟು ಬಡ್ಡಿ ಹೋಗ್ತೈತೆ, ಎಷ್ಟು
ಅದು ಬೇಡ ನಮಗೆ.
ಅವಾಗ ಮೋಸ ಹೋಗೈತೆ ಅಂತ ಈಗ ನಾವು ತಾವಾಗ
ಅದ್ರಾಗ ಯಾತೈತಮ್ಮ, ಒಂದು
ಫಸ್ಟ್
ಗೊತ್ತಾಗಿರ್ಲಿಲ್ಲ ಅಲ್ಲೇ.
ಸೀಲ್ ಇಲ್ಲ, ಸಿಗ್ನೇಚರ್ ಇಲ್ಲ ಅಂತ ತಗೊಂಡು ಏನ್ ಮಾಡೋಣ?
ಗೊತ್ತಾಗ್ಲಿಲ್ಲ ಅಂತ ಹೇಳ್ತೀನಲ್ಲ, ನಾವೇ ತಂದಾಗ ಗೊತ್ತಾಯ್ತು.
ಅದು ಕೊಡಮ್ಮ, ಒಂದು ಮಂತ್ಲಿ ಸ್ಟೇಟ್ಮೆಂಟ್ ಕೊಡಮ್ಮ ಇಲ್ಲಿ.
ಅವಾಗ ಮೋಸ ಇರ್ಲಿಲ್ಲಮ್ಮ.
ಆಫೀಸ್ ಕಡೆಗೆ ಹೋದ್ಮೇಲೆ ಗೊತ್ತಾಯ್ತು ಮಹಾದೇವಕ್ಕ.
ಮೇಡಮ್
ಆ ಮಂತ್ಲಿ ಸ್ಟೇಟ್ಮೆಂಟ್ ಕೊಡಮ್ಮ ಒಂದು.
ಕೊಡಿಲ್ಲ ಅವರು, ಕೊಡಿಲ್ಲ ಅವ್ರು, ಅಣ್ಣೆ ಕೊಡಿಲ್ಲ, ಯಾಕೆ ಕೊಡಿಲ್ಲ?
ಮೇಡಮ್ ಮಾದೇವಿ. ಸೋಮ್ ತಮ್ಗೆ ನಾವು ಏನಂತ ನಾವು ಗಲಾಟೆ ಮಾಡಿ.
ಮಂತ್ಲಿ ಸ್ಟೇಟ್ಮೆಂಟ್ ಏನಾಯ್ತು ನೋಡೋಣ.
ಹಾ
ಅದ್ರಾಗ ಏನೈತೆ ಅದ್ರಾಗ? ನಾನು ಬರೀತೀನಿ, ಅದೇ ನಾನು ಕಂಪ್ಯೂ ಕಂಪ್ಯೂಟರ್ ಮುಂದೆ ಕುತ್ಕೊಂಡು ಆ ಸ್ಟೇಟ್ಮೆಂಟ್ ರೆಡಿ ಮಾಡ್ತೀನಿ.
ನಾವು ನೋಡಿ ಎಂತ ಕೂಲಿ ಕೆಲಸ ಮಾಡ್ಕೊಂಡು ಕೂತ್ಕೊಂಡಿದ್ವಿ, ಲೋನ್ಗಳು ತಮಕ್ ಹೋಗ್ತಿಲ್ಲ, ಇತ್ಲಾಗೆ ಇತ್ಲ ಸಾಲಗಳು ತಮಕ್ ಹೋಗ್ತಿಲ್ಲ, ಒಬ್ರಿಂದ
ಅದನ್ನ ತಗೊಂಡು ಹೋದ್ರೆ ನಮಗೆ ಏನು ಸಿಗುತ್ತೆ?
ಅಕ್ಕ,
ಹಾಳಾಗ್ ಹೋಗೈತಿ ಇದು.
ಒಂದ್ ಸತಿ ಮಾಡ್ಕೊಂತ
ಒಂದೇ ನಮ್ದು ಒಂದೇ ಸಂಘಕ್ಕಾದ್ರೆ ಬಿಡಪ್ಪ ಅಂಬೋದು. ಅದೇ ಮತ್ತೆ ಎಲ್ಲ ಸಂಘ
ಎಲ್ಲದಕ್ಕೂ ಕೊಡ್ಲೇಬೇಕೀಗ, ಕೊಡ್ತಾ ಇದ್ದಾರೆ ಆಲ್ರೆಡಿ.
ಕೊಡ್ತಾ ಇದಾರೆ ಆಲ್ರೆಡಿ.
ಅಕ್ಕ, ಇಷ್ಟು ದಿವಸ ಕೊಡ್ತಿರ್ಲಿಲ್ಲ, ಈಗ ಕೊಡ್ತಾ ಇದ್ದಾರೆ, ಇವಾಗ ಕೊಡ್ಲೇಬೇಕು.
ಇವಾಗ ಸಾಲಗಳು ಮಾಡ್ಕೊಳ್ಳೋದು ಇದ್ರಕ್ಕಿಂತ ನೆಚ್ಚಿ ಸಾಲಗಳು ಕೊಡಲ್ವಲ್ಲ, ಅವ್ರ್ನ ಹೇಳಕ್ಕೆ ಬೇಕಾಗುತ್ತೆ ನಾವ್ ಇವಾಗ.
ಇದಕ್ಕೆಲ್ಲ ಕೊಡ್ತಾ ಇದ್ರಿ ಇವಾಗ. ಕೊಡ್ರಿ
ಪಾಸ್ಬುಕ್ ಕೊಡ್ಲಿ, ನಾವೇ ಹೋಗೋಣ ಬ್ಯಾಂಕಿಗೆ, ನಮಗೆ ಕೊಡ್ತಾರೆ ಅವರು.
ಯಾರಪ್ಪ ನೀವು?
ಪಾಸ್ಬುಕ್ ಕೊಟ್ರೆ ನಮಗೆ ಕೊಡ್ತಾರೆ ಬ್ಯಾಂಕ್ನಾಗೆ ಡೈರೆಕ್ಟಾಗಿ.
ಬ್ಯಾಂಕ್ನಾಗ ಅಮೌಂಟ್ ಕೊಡ್ತಾರಕ್ಕ.
ಇದು ಬಿ ಸಿ ಟ್ರಸ್ಟ್ ಅಷ್ಟೇ, banking correspondence agency, that is a agent agent ಅಷ್ಟೇ ಇವರು.
ಇರಲ್ಲ.
ಇವ್ರು ಏಜೆಂಟ್.
ಅಲ್ಲ ಕಣೆ, ಮೇಡಮ್ ನಂಬರ್ ಕೊಡು, ನಾನು ಮಾತಾಡ್ತೀನಿ. ಮೇಡಮ್ ನಂಬರ್ ಕೊಡಿ.
ಬರ್ತಾರೆ ಬರ್ತಾರೆ ಮೇಡಮ್ ಬರ್ತಾರಲ್ಲ, ಇಪ್ಪತ್ತು ನಿಮಿಷ ಕಾಯಿರಿ. ಇಷ್ಟೊತ್ತೆ ಕಾದಿರ, ಇನ್ ಇಪ್ಪತ್ತು ನಿಮಿಷ.
ಯಾವಾಗ ಬರ್ತಾರೆ ತಾಯಿ?
ಅನ್ ಟೈಮಿಗೆ ಬಂದ್ರೆ ನಾವಿರಕ್ಕಾಗಲ್ಲಮ್ಮ, ನಾವು ಮಕ್ಳು ಮರಿ ಬಿಟ್ಟಿದೀವಿ, ಮಧ್ಯಾಹ್ನದಿಂದ ಬಂದಿದ್ವಿ.
ಅಲ್ಲ, ಅವ್ರು ದೂರದಿಂದ ಬಂದಿರ್ತಾರಲ್ಲ, ಅವ್ರು ಕೇಳ್ಬೇಕಲ್ಲ ನಾವು.
ಆಮೇಲೆ ಟೈಮ್ ಎಷ್ಟು ಇವಾಗ? ಟೈಮ್ ಎಷ್ಟು? ಈ ಟೈಮ್ನಾಗ ನೀವು ಹೆಂಗ್ ಬಂದ್ರಿ, ನೀವು ಯಾಕೆ ಬಂದ್ರಿ ಈ ಟೈಮ್ನಾಗೆ?
ಈ ಟೈಮ್ನಾಗ ನಿಮಗೆ ಕೆಲ್ಸಗಳಿರಲ್ವಾ?
ನಿಮ್ ಟೈಮಿಂಗ್ ಬರತ್ತೆ. ನೀವು ಕೊಟ್ಟಿದ್ರಾ ಮೇಡಮ್ ಸಾಲ?
ಹಾ, ನಮ್ಮ ಟೈ ನಿಮ್ ಯಾರೇ ಬರಲಿ, ಯಾವ ಬ್ಯಾಂಕರನ್ನ ಆಗ್ಲಿ, ಯಾವ ಟೈಮಿಗೆ ಬರ್ತಾರೆ, ಅದಕ್ಕೇನು ರೂಲ್ಸ್
ಯಾರ ಬರ್ಲಿ, ಬ್ಯಾಂಕ್ ಇದ್ದ ಆ ಬ್ಯಾಂಕ್ ಇದ್ದಾನೆ ರೂಲ್ಸ್.
ಅಲ್ಲಿ ನಮ್ಮಂತಾರಾದ್ರೆ ಬಿಡಪ್ಪ, ನಾವು ಜೋರ್
ರೆಗ್ಯುಲೇಷನ್ಸ್ ಇಲ್ವಾ? ಆ.
ಯಾಕೆ ಒಂದ್ ಸಂಘ ಇಲ್ಲ ಅಣ್ಣ, ಒಂದ್ ಸಂಘ ಇಲ್ಲ, ನಿಮ್ದು
ಮಾಡಿಕ್ಕೋಬಹುದಾಯ್ತು.
ಅವೆಲ್ಲ ನಮ್ಗೆ ಹೇಳ್ಬೇಡ್ರಿ.
ಒಂದೇ ಸಂಘ, ನಿಮ್ದು ಒಂದೇ ಇಲ್ಲ.
ಅದಕ್ಕೆ ಒಂದು ಟೈಮಿಂಗ್ಸ್ ಅಂತ ಇರುತ್ತೆ, ಗೌರ್ಮೆಂಟ್ ರೂಲ್ಸ್ ಐತೆ, ಆರ್ ಬಿ I guidelines ಐತೆ. ಟೈಮು ಯಾವ ಟೈಮ್ನಾಗ ಹೋಗ್ಬೇಕು, ಯಾವ ಟೈಮ್ ಅದು
ಇದು ಒಳ್ಳೆ ನಾವೆಲ್ಲ
ಸಿವಿಲ್ ಸ್ಕೋರ್.
ಗೊತ್ತಿದ್ರೆ, ಎಜುಕೇಟೆಡ್ ಆದ್ರೆ ಅರ್ಥ ಮಾಡ್ಕೊ.
ಗ್ರಾಚಾರಕ್ಕೆ ಸೇರ್ಕೊಂಡು ಹಾಳಾಗೋದ್ವನಾಗಿದ್ವಲ್ಲ ಸಂಘದಾಗೆ.
ತಗೋಬ್ರು ನೀನ್ ನೀವ್ ಹೇಳೋ
ನಾನು ಕಾಯ್ತಾ ಇದ್ದೀನಿ ಬೆಳಗ್ಗೆಯಿಂದ ಬಂದು, ಕೆಲಸ ಕಾರ್ಯ ಬಿಟ್ಟು ಬಂದು.
ಹೇಳ್ತಿದ್ದೀರ.
ನಮ್ದು ಹೊಡ್ಕೊಡ್ರಮ್ಮ ಸುಮ್ನೆ.
ಹಾಂ, ಹೊಡ್ಕೊಡ್ತೀವಿ.
ಹಾಂ ಆಯ್ತು, ಕ್ಲಿಯರ್ ಮಾಡಿ. ನಮ್ಗೆ ಅದು ಕೊಡ್ಸ್ರಿ, ನಾವು ಕ್ಲಿಯರ್ ಮಾಡ್ತೀವಿ.
ನಮ್ಗೆ ಅಲ್ಲಿ
ಕೊಡ್ರಮ್ಮ, ನಮ್ ಸವಾಸ ಬೇಡ.
ಹ್ಞೂ
ಕೊಡ್ಬೇಕು, ನಾವು ಹೊಡ್ಕೊಡ್ತೀವಿ.
ನೋಡಮ್ಮ, ನೀವು ಕಟ್ರೆ ಆಗುತ್ತೆ ರಮ್ಯಕ್ಕ?
ಅದು ಕೊಡ್ಸ್ರಿ, ನಾವು ಕ್ಲಿಯರ್ ಮಾಡ್ತೀವಿ.
ಇಲ್ಲ ಅಕ್ಕ, ಕೊಟ್ಟಿದ ತಕ್ಷಣ ಹೊಡ್ಕೊಡ್ತೀವಕ್ಕ ನಾವು.
ಕೊಟ್ಟಿದ ತಕ್ಷಣ ನಾವು ಕ್ಲಿಯರ್ ಮಾಡ್ತೀವಿ.
ಕೊಡೋಕೇನಕ್ಕ ನೀವು ಕೊಡ್ತೀವಿ.
ಕ್ಲೋಸ್ ಮಾಡ್ರಿ ನಮಗೆ. ಅವ್ರು ಹೆಂಗನ ಮಾಡ್ಕೊಳ್ಳಿ, ಅವತ್ತು ಹೆಂಗ್ ತಗೊಂಡಿದ್ವಾ ಅದ್ ಕೊಡ್ಲಿಲ್ಲ, ಹಾಳಾಗ್ ಹೋಗ್ಲಿ.
ಹಾಂ,
ನೀವು ಸಾಲ ಕಟ್ಟಿ ನಮ್ದು ಸಾಲ ಮಾಡ್ಕೊಂಡ್ ಕೊಡ್ರಮ್ಮ ತಾಯಿ.
ನಾವು ಕಟ್ಟಬೇಕಂದ್ರೆ ಪಾಸ್ಬುಕ್ ಬೇಕು ನಮಗೆ.
ಅದು ಪಾಸ್ಬುಕ್ ಬೇಕಾಗ ನಮ್ಗೆ ಗೊತ್ತಾಗ್ತದೆ.
ಪಾಸ್ಬುಕ್ ಅವ್ರ ಅವ್ರು ಏನ್ ಪಾಸ್ಬುಕ್ ಅಂದ್ರೆ ಎಲ್ಲ ಸಂಘಗಳಿಗೂ ಪಾಸ್ಬುಕ್ ಕೊಟ್ಟಿದಾರೆ ನಮ್ಮ
ರಮ್ಯಕ್ಕ ತಡಿ ಒಂದ್ ನಿಮಿಷ. ಅವರು ನಿಮ್ಮೊಬ್ಬರನ್ನೇ ನೋಡಿ ಲೋನ್ ಕೊಟ್ಟಿದ್ರಾ?
ಲೋನ್ ಕೊಟ್ಟಿರ್ತಾರ?
ಇಲ್ಲ, ಹತ್ತು ಜನ ಸೇರ್ಸೆ
ಮತ್
ಹಾ, ಮತ್ತೆ
ಕೊಟ್ಟಿರೋದು.
ನಾವ್ ಒಂಬತ್ ಜನ ತಾನೇ ನಿಮಗೆ ಲೋನ್ ಕೊಡ್ಸಿರೋದು.
ಹೌದು, ನೀವು ಕೊಡೋ ಅಂತ ಹೇಳ್ತಿಲ್ಲ.
ಅದಕ್ಕೆ ನಿಮ್ಗೆ ನಾವು ಕೊಡಲ್ಲ ಅಂತ ಹೇಳ್ತಿಲ್ಲಲ್ಲಮ್ಮ, ನಾವು ಕಟ್ಟಲ್ಲ ಅಂತ ಹೇಳ್ತಿಲ್ಲ.
ಅಲ್ಲ, ಇವಾಗ ನಾವ್ ತಗೊಂಬಕ್ಕೆ ತೊಂದ್ರೆ ಮಾಡ್ತಾ ಇದ್ರಲ್ಲ ನೀವು.
ನಮಗೆ ಅದು ಬೇಕು, ಅದು
ತೊಂದ್ರೆ
ಅವ್ರು ಅವ್ರು
ಕೊಡ್ಸ್ರಿ, ನೀವು ಹೇಳ್ರಿ ಅವ್ರಿಗೆ,
ಆಗ್ಬಾರ್ದು,
ಇವ್ರು ಒಳ್ಳೆ
ನೀವು
ಅವ್ರಿಗೆ ಹೇಳ್ರಿ.
ಚೆನ್ನಾಗಿ ಕಾನೂನು ಕೂತ್ಕೊಂಡ್ಬಿಟ್ಟಿದ್ರಮ್ಮ.
ಯಾರಿಗೂ ತೊಂದ್ರೆ ಆಗ್ಬಾರ್ದು ಅಂತ ನಾವು ರೂಲ್ಸ್ ಕೇಳ್ತಿರೋದಮ್ಮ.
ಅದ್ ಬೇಕು ಅದ್ ಬೇಕು ಬೇಕು ಅಂದ್ರೆ ಎಲ್ಲಿ ತಂದ್ಕೊಂಡ್ ಕೊಡ್ತಾರ ಅವ್ರು?
ಮುಂದಕ್ಕೆ ನಿಮಗೆ ತೊಂದ್ರೆ ಆಗ್ಬಾರ್ದು ಅಂತ ನಾವು ಹೇಳ್ತಿರೋದು.
ಎಲ್ಲರಿಗೂ ತೊಂದರೆ ಆಗ್ಬಾರ್ದು ಅಂತ ಹೇಳ್ತಿದ್ದೀನಿ, ನಮ್ಮೊಬ್ಬರದೇ ಅಲ್ಲ, ಯಾರಿಗೂ ತೊಂದರೆ ಆಗಲ್ಲ, ಖಂಡಿತ ಆಗಲ್ಲ.
ತೊಂದ್ರೆ ತೊಂದ್ರೆ ಮಾಡ್ತಾ ಇದ್ರ ತಿಪ್ಪಣೆ ನೀವು. ತೊಂದ್ರೆ ಮಾಡ್ತಾ ಇದ್ರ ನೀವು
ಗೊತ್ತಾ ನಮಗೆ?
ಇನ್ನೊಬ್ರು ಸಾಲ ಕೊಡಕ್ಕೆ, ಸಂಘಕ್ಕೆ ದುಡ್ಡು ಕೊಡಕ್ಕೆ
ಅವ್ರಿಗೂ ಕಟ್ಟಬೇಡ್ರಂತ ಹೇಳ್ತಾರಂತೆ,
ನಿಮ್ಮಿಚ್ಚ ನಿಮ್ ಅಲ್ಲ,
ಸಮಸ್ಯೆನೇ ಇಲ್ಲ.
ಅವ್ರಿಗೆಲ್ಲ ಇವ್ರು ತಗೊಂಡಿದಾರ ಕೇಳ.
ನಿಮ್ ಇಚ್ಕಾಗಿ ಸಾಲ ಕೊಡ್ದಂಗ ಆಗೈತಿ ಇವಾಗ.
ಅದು ಕೊಟ್ರೆ ಕೊಡ್ಲಿಕ್ಕೆ ಕೇಳ್ರಿ, ಕೊಡ್ಸ್ರಿ ನೀವೇನು ಅದನ್ನ.
ಹಂಗಂತ ಕೊಡ್ತೀರಮ್ಮ ನೀವೇ.
ಹಾ, ಬಸವರಾಜರಿಗೆ ಕಟ್ಬೇಡ್ರಿ, ಇನ್ನೊಬ್ರಿಗೂ ಕಟ್ಬೇಡ್ರಿ, ಎಲ್ಲರೂ
ನಾವ್ ಯಾರಿಗೂ
ನಾವ್ ಯಾರಿಗೂ ಹೇಳಲ್ಲ,
ಕಟ್ಬೇಡ್ರಿ ಅಂದ್ರೆ ಇವಾಗ ಸಾಲ ಹೆಂಗ್ ತಗೋಬೇಕು?
ಹೇಳಲ್ಲ, ನಾವ್ ಯಾರಿಗೂ ಹೇಳಲ್ಲ
ನಾವ್ ಯಾರಿಗೂ ಹೇಳಲ್ಲ.
ನೀನ್ ಹೇಳಿದಿ ರಮ್ಯಕ್ಕ, ನೀನ್ ಹೇಳಿದಿ.
ಕಟ್ಟಬೇಡ್ರಿ ಅಂತ. ನಾನು ಯಾಕೆ ಹೇಳೋಣ? ಹ್ಮ್ ನಾನು ಹೇಳಿಲ್ಲ.
ನಾವು
ನೀನ್ ಹೇಳಿಲ್ಲ ಅಣ್ಣ.
ಕರ್ಕೊಬರ್ರಿ, ಕರೀರಿ ಅವ್ರು, ಕರೀರಿ.
ನಿನ್ ನಿನ್ ಬೇಡ, ನಿನ್ ನೀನ್ ಸಂಘಕ್ಕೆ ಸೇರಿಲ್ಲ, ನೀನ್ ಬೇಡ, ನೀನ್ ತಡಿ.
ನಾನು ಇಲ್ದಲೆ ಅವ್ರಿಗೆ ದುಡ್ಡು ಕೊಟ್ರಾ?
ಕೊಟ್ಟಿರ್ತ ಅತ್ತೆ.
ನಾನು ಮತ್ತೆ ನಾನು ಯಾಕೆ ಮಾತಾಡ್ಬಾರ್ದು ಅಂತ ಹೇಳ್ತೀರಾ?
ನಾನು ಮತ್ತೆ ಹಾಗೆ ಮಾತು ಹೇಳಿರ್ತ ಹೇಳಿದ್ದು. ಅವತ್ತು ನೀನ್ ಇರ್ಲಿಲ್ಲ, ಕೊಡ್ಸ್ಬೇಕಂದ್ರೆ ನೀನ್ ಇರ್ಲಿಲ್ಲ, ನಾವು ಕೊಡ್ಸಿದೀವಿ.
ನಾನು ಬಂದು ಸೈನ್ ಹಾಕಿ ಹೋಗಿದ್ದಿಲ್ಲಿ,
ನೀವು ಸೈನ್ ಹಾಕಿದ್ಕೋಸ್ಕರನೇ
ಅದಕ್ಕೆ ಸೈನ್ ಹಾಕಿದ್ರೆ ದುಡ್ಡು ಕೊಟ್ಟು ಅಂತ
ನಾನು ಸೈನ್ ಹಾಕ್ದಲೆ ಯಾರು ಕೊಟ್ಟಿಲ್ಲ
ಕೊಡೋದು.
ಹೇಳ್ತಿರೋದು ನಾವು, ಅದಕ್ಕೆ ದುಡ್ಡು ಕೊಟ್ಟು ಅಂತ ಹೇಳ್ತಿರೋದು.
ಇಲ್ಲಿ.
ಯಾರು ಕಟ್ಟಲ್ಲಕ್ಕ,
ನಾನು ಬರ್ದಲ್ಲೇ ಅವ್ರಿಗೆ ಕೊಡಲ್ಲ ದುಡ್ಡು.
ಕೊಡ ಗೊತ್ತು ನಮ್ಗೂ, ಕೊಡಿಸ್ತೀವಿ, ಬರ್ಲಿ ಅಂದ್ರೆ
ನಮ್ಗೆ ಪಾಸ್ಬುಕ್ ಕೊಡ್ತೀವಿ ನಾವು ಕೊಡ್ತೀವಿ.
ಹ್ಮ್
ಕೊಡಿಸ್ತೀವಿ.
ಅಲ್ಲ, ದುಡ್ಡು ಕೊಟ್ಟವ್ರೆ ಅಂತ ಗೊತ್ತೈತಲ್ಲ.
ಯಾಕಂದ್ರೆ ನಮ್ಮ ನಂಬಿಕೆ ನಮ್ಗಿತ್ತು, ಅಯ್ಯಮ್ಮ
ಅಣ್ಣ, ಫಸ್ಟ್ ನಮ್ ದೊಡ್ಡ ಸರ್
ನಮ್ಗೆ ನಂಬಿಕೆ,
ನಂಬಿಕೆ ನಮ್ಗಿತ್ತು, ಕೊಡಿಸ್ತಿದೀವಿ.
ಬಂದಾಗ ನೀನ್ ಇರ್ಲಿಲ್ಲ, ತಿರ್ಗಾ ಸೈನ್ ಮಾಡಕ್
ನಾವು ಅಷ್ಟೇ ನಡ್ಕೊಂಡವ್ರು.
ಆಯ್ತಕ್ಕ, ನಾವು ಯಾರಿಗೂ ತೊಂದರೆ ಮಾಡಾರಲ್ಲ, ನಾಳೆನೇ ಕ್ಲಿಯರ್ ಮಾಡ್ತೀವಿ, ನಾವು ಕೊಡ್ರಿ.
ಬಂದೆ ಗೊತ್ತಾ ಇಲ್ಲಿ ಅವತ್ತು ದೊಡ್ಡ ಸರ್ ಬಂದಾಗ ನೀನ್ ಇರ್ಲಿಲ್ಲ.
ಕೊಡಿಸ್ತಿದ್ವಿ ನಾವು, ನೀನ್ ಬರ್ಲಿ ಅಂದ್ರೆ ಕೊಡಿಸ್ತಿದ್ವಿ.
ನಾವೆಲ್ಲ ಯಾಕೆ ಅನು ಅಣ್ಣ ತಿರ್ಗಾ ಸೈನ್ ಮಾಡಕ್ ನೀನ್
ನಾನಿದ್ದೆಮ್ಮ.
ಬೇಡ.
ಬಂದಿದ್ದು.
ಹಾ, ಸಂಘ ಮಾಡ್ಕೊಡ್ರಿ
ಫಸ್ಟ್ ಅಲ್ಕೊಂಡು ದೊಡ್ಡ ಸರ್ ಬಂದ್ರಲ್ಲ.
ಹಾಂ, ಇವಾಗ ಯಾರು ಬಂದ್ರು?
ನಮ್ಗೆ, ದುಡ್ಡು ಕಟ್ಟಿ ಸಂಘ ಮಾಡ್ಕೊಡ್ರಿ, ನಮ್ಗೆ ಯಾವ್ದು ಬೇಡ.
ಇವಾಗೆಲ್ಲ ಕಲೆಕ್ಟ್ರ್ ಎಲ್ಲ ಬರ್ಲಿ ಅವರು, ನಾವು ಅವ್ರನ್ನ ಕೇಳ್ತೀವಿ.
ನೋಡಮ್ಮ, ಇವ್ರು ತುರ್ಲಾಗೊಂದು ಇವ್ರು.
ಪಾಸ್ಬುಕ್ ಇವಾಗ ಹತ್ತು ಜನ ಒಂದ್ ದುಡ್ಡು ಎಲ್ಲ ಹೋಗ್ತಾರೆ.
ಅದು ಮೇನ್ ಇಂಪಾರ್ಟೆಂಟ್ ಎಲ್ಲ ಗೊತ್ತಿಲ್ಲ ಅಕ್ಕ ನಿನಗೆ.
ಇವಾಗ ಯಾರ್ ಈ ತರ ಮಾತಾಡ್ತಾರೋ ಅವ್ರಿಗೆಲ್ಲ ಪನಿಷ್ಮೆಂಟ್.
ಅದ್ಯಾಕ ಅವತ್ತು ಅಷ್ಟು ಗಲೀಜು ಮಾತಾಡ್ತದಲ್ಲ ಅದು.
ಬನ್ನಿ ಸುಧಾಮ.
ಸುಧಾಮರಿನೇನು ಅದ್ರನ್ನೇ ಈ ಅವ್ರು
ನೋಡಮ್ಮ, ನಮಗೆ ಟೈಮ್ ಆಗ್ತತೆ. ನಾವು
ಅಲ್ಲ ಬನ್ನಿ, ನಿಮ್ಗೆ ಅಲ್ಲ, ಇವ್ ಇವ್ರು ಹೇಳಿದ್ರಲ್ಲ, ಅವತ್ ಕಾನ್ಫರೆನ್ಸ್ ಹಾಕಿದ್ನಲ್ಲ, ಅವ್ರ ಸಲ ನೀವು ತಗೊಂಡಿದ್ದೀರ?
ನಾವ್ ಯಾಕೆ ಅವ್ರ ಸಲ ತಗೊಳ್ಳೋಣ?
ಮತ್ತೆ ಅವ್ರಿಗೆ ಯಾಕೆ ಹೇಳಿದ್ರಿ ನೀವು ಕಾನ್ಫರೆನ್ಸ್ ಕಾಲ್
ನಾವ್ ಹೇಳಿಲ್ಲ ಕಟ್ಬೇಡ್ರಿ ಅಂತ.
ಯಾಕೆ ಹೇಳಿಲ್ಲ?
ಹಾಕಿದ್ರಲ್ಲ.
ಕಾನ್ಫರೆನ್ಸ್ ಕಾಲ್, ನಾನು ಕಾನ್ಫರೆನ್ಸ್ ಕಾಲಾಗೆ ನಾನು ಅವ್ರ ವಿಷಯ ಮಾತಾಡಿಲ್ಲ, ನನ್ನ ವಿಷಯ ಮಾತ್ರ ನಾನು ಮಾತಾಡಿರೋದು.
ನಮ್ಮ ವಿಷಯ ನಾವು ಮಾತಾಡ್ತೀವಿ.
ಅಲ್ಲ, ನಿಮ್ಮ ವಿಷಯ ನೀವು ಮಾತಾಡಿದ ನನ್ಗೆ ಗೊತ್ತಿದ್ದೆ.
ಹ್ಮ್
ನೀ ಏನ್ ಹೇಳಾಗೈತೆ ಮತ್ತೆ ನಮಗೆ ಅವ್ರು ಹೇಳಿದ್ರು ಅಲ್ಲ, ಬಾಬಾ ಆಯ್ ಬಿಟ್ಟು ರಮ್ಯಕ್ಕ ಹೇಳೈತೆ ಅಂತಲೇ ಹೇಳಿರೋದು.
ಅವರು ಲಕ್ಷ ಗಟ್ಟಲೆ ದುಡ್ಡು ಕೊಟ್ಟಿರೋದು ಅವ್ರು ಕಟ್ಕೊಂತಾರೆ ಬಿಡಲ್ಲ ಬಿಡು.
ಅವ್ರು ಹೇಳ್ಕೊಂತಾರೆ ಎಲ್ಲ ಲಕ್ಷ ಜನ.
ಹ್ಮ್
ಆ,
ನೀನು ನೀನ್ ಅವ್ರನ್ನ ಯಾಕೆ
ಅವ್ರು
ಅಲ್ಲ, ನೀವು ಯೋಚನೆ
ಕೇಳ್ತೀಯ?
ಅವ್ರು ಕಟ್ಟಿಲ್ಲ, ಅವ್ರು ಕಟ್ಟಿಲ್ಲ, ಇವ್ರು
ಮಾಡಿ, ನಾವು ಯೋಚನೆ ಮಾತಾಡ್ತೀರಾ?
ಯಾ ನೀನ್ ಯಾಕೆ
ಹಾ, ಯೋಚನೆ ಯೋಚನೆ
ಕಟ್ಟಿಲ್ಲ, ಕಟ್ಟಿಲ್ಲ.
ದುಡ್ಡು ತಗೊಂಡ್ರೆಲ್ಲ ಕಟ್ಟಲ್ಲ, ನೀನ್ ಯಾಕೆ ಕಟ್ತೀಯ?
ಮಾತಾಡ್ತೀರಾ ಆಮೇಲೆ.
ನೀವು ಒಂಬತ್ ಜನ ಲೋನ್ ಕೊಡ್ಸಿರೋದು ಅವ್ರಿಗೆ.
ಆಯ್ತು ಬಿಡು, ಅದು ತುಂಬಾ ಮಾತು ಮಾತಾಡ.
ನಾವು ಕಟ್ಟಲ್ಲ ಅಂತ ಹೇಳಿಲ್ಲಲ್ಲಮ್ಮ ಸುಮಕ್ಕ,
ಬರ್ಲಿ ಸುಮ್ಮನೆ.
ನೀವು ಕಟ್ಟಿಲ್ಲ ಅಂದ್ರೆ ಬಾಯ್
ನಾವು ಕಟ್ಟಲ್ಲ ಅಂತ ಹೇಳಿಲ್ಲ
ಇವಾಗ ಅವಳು ಸಾಲ ಕಟ್ಟಿದ್
ಮಾಡ್ಬೋದು.
ಅಂತ ಹೇಳ್ತಿದ್ರು, ಹೇಳ್ತಿಲ್ಲ ಅಂತ
ಬಾಗಿ ಬಾಗಿ ದುಡ್ಡು ನಂಬರ್ ಹಾಕೊಂಡಿದಾರೆ ಗೊತ್ತಾ ಇವ್ರ ಸಾಲ.
ಅವ್ರು ಕಟ್ಟಲ್ಲ ಅಂತ ಹೇಳ್ತಿಲ್ಲ, ಅವ್ರಿಗೆ ಯಾವ್ದು ಬೇಕು ಅಂತ ಅವ್ರು ಹೇಳ್ತಿದ್ರು.
ಸುಮಕ್ಕ. ನಾವು ಯಾವುದೇ ಕಾರಣಕ್ಕೂ ಸಾಲ ಕಟ್ಟಲ್ಲ ಅಂತ ನಾವು ಖಂಡಿತ ಹೇಳಲ್ಲ.
ನಾವ್ ಹೆಂಗ್
ಇದನ್ನ ನೀವು ಸ್ಪಷ್ಟ ಅರ್ಥ ಮಾಡ್ಕೊಳ್ರಿ.
ಕಟ್ತೀನಿ ನಾನು.
ನಾವು ಸಾಲ ಯಾವುದೇ ಕಾರಣಕ್ಕೂ ಕಟ್ಟಲ್ಲ. ಸಾಲ ಸಾಲನೇ, ಒಂದ್ ರೂಪಾಯಿ ಆಗ್ಲಿ, ಒಂದು ರೂಪಾಯಿ ನಮ್ಗೆ ಅವ್ರದ್ದು ಬೇಡ.
ಹಾ, ಕಟ್ಟಲ್ಲ ಇವಾಗ.
ನಾನು ಕ್ಲಿಯರ್ ಮಾಡ್ತೀನಿ. ನಾವು ಕೇಳಿದ ದಾಖಲಾತಿ ಕೊಡ್ಲಿ ಅವ್ರು.
ನೀವೆಲ್ಲ ಸಂಘ ತೊಂದ್ರೆ
ಇವಾಗ ಎಲ್ಲ ಗೊತ್ತಾಗ್ತೈತೆ,
ಏನ್ ಗೊತ್ತಾಗ್ತೈತೆ?
ಆಗಲ್ಲೇನಮ್ಮ?
ಪ್ರತಿಯೊಂದು ಎಲ್ಲರಿಗೂ ಗೊತ್ತಾಗ್ತೈತೆ.
ಕರ್ಕೊ ಬನ್ನಿ, ಒಂದ್ ಟಿವಿ ನೈನ್ ಚಾನೆಲ್ ಕರ್ಕೊ ಬನ್ನಿ.
ಟಿವಿ ನೈನ್ ಬರ್ತಾ ಇಲ್ಲ, ಅದನ್ನ ಬರ್ದ
ಅದು ಬೇಡ ನಮಗೆ. ನಮಗೆ ಆ ಮೈನ್ ಚಾನಲ್ಗೆ ಸ್ಟೇ ತಂದಿದ್ದಾರೆ ಅವರು, ಅದು
ಯಾಕೆ ಯಾಕೆಂದ್ರೆ ಮೇನ್ ಚಾನೆಲ್ಸ್ ಅವು, ಯೂಟ್ಯೂಬ್ ಚಾನೆಲ್ ಅಲ್ಲ.
ಸ್ಟೇಟ್ ಅಂತಾರೆ
ನೀವು ಹೇಳ್ಬೇಡ್ರಿ. ಅದು ಗೊತ್ತಿರೋ ವಿಚಾರ, ನಿಮಗೂ ಗೊತ್ತಿರುತ್ತೆ, ದೇಶಕ್ಕೂ ಗೊತ್ತಿರೋ ವಿಚಾರ.
ಅವ್ರು ಮೇಡಮ್ ಅರ್ಜೆಂಟ್ ಬರ್ಬೇಕು ಅವ್ರು.
ನಮ್ಗೆ
ಹ್ಮ್
ಇವ್ರು ಬಂದ ನಾವು ಇವಾಗ ರಾತ್ರಿ ಜಗಳ ಮಾಡೋದು ಫೋನ್ ಮಾಡಮ್ಮ.
ಹ್ಮ್ ಮೇಡಮ್ ಹತ್ರನೂ ಮಾತಾಡಿದ್ದೀನಿ ನಾನು, ಎಲ್ಲರ ಹತ್ರನೂ ಮಾತಾಡಿದ್ದೀನಿ.
ಮಾಡಮ್ಮ ಲಕ್ಷ್ಮಿ, ಕೊಡು, ನಾನು ಮಾತಾಡ್ತೀನಿ. ಕೊಡು, ನಾನು ಮಾತಾಡ್ತೀನಿ, ಕೊಡಿ ಇಲ್ಲಿ. ದೂರ ಆಯ್ತಮ್ಮ ಅದು.
ನೀವು ಇವಾಗ ಮಾತಾಡ್ತಿದ್ದೀರಾ, ನಾನೀಗ ಆರು ತಿಂಗಳಿಂದ ಮಾತಾಡ್ತಿದ್ದೀನಿ ಅವ್ರ ಹತ್ರ. ನೀವು ಇವಾಗ ಮಾತಾಡ್ತಿದ್ದೀರಾ, ಆರು ತಿಂಗಳ ಹತ್ರನೂ ಮಾತಾಡ್ತಾ ಇದ್ದೀನಿ. ಆಫೀಸ್ಗೂ ಹೋಗಿದ್ದೀನಿ ನಾನು.
ಆಫೀಸ್ ತಗೊಂಡ್ ಕುಕ್ಕರ್ ನೀನೊಬ್ಳು. ಹಾ, ನಾವು ಸಂಘ ಸಾರ್ಗಳು ತಗೊಂಬರ್, ನಾವಿಲ್ಲಿ ಹಾಳಾಗ್ ಹೋಗ್ತಾ ಇದೀವಿ.
ನಮ್ಮ
ಮತ್ತೆ ಆರು ತಿಂಗಳಿಂದ ನಾನು ಓಡಾಡ್ತಾ ಇದ್ದೀನಿ, ಯಾರು ಬಂದಿಲ್ಲ ಅವಾಗ ನಮಗೆ.
ಈಗ ನೀವ್ ಹೆಂಗ ನೀವು ಸಾಲ ತಗೊಂಡ್ರ ಹಂಗೆ ಇನ್ನೊಬ್ರು ತಗೊಂಬೇಕು.
ಏ, ಸಂಘ ಮಾಡ್ಕೊಡ್ತಾರ ಇಲ್ಲ ಅಂದ್ರೆ ಕಟ್ಟಿಸ್ತಾರ ಗೊತ್ತಾಗತ್ತೆ.
ಈಗ ನೀವ್ ಕೇಳ್ಕೊಂಬಂದಿದ್ರೆ ಅವ್ರ ಹತ್ರ ಕೇಳ್ಬೇಕಮ್ಮ.
ತುಲಗಳು ಸಂಘ ಮಾಡಿ ದುಡ್ಡು ತಗೋಬೇಕಂದ್ರೆ ಯಾರು ಇರ್ಲಿಲ್ಲ, ಇವಾಗ
ಇವಾಗ ಸಾಲಕ್ಕೆ ಎಲ್ಲಾರ್ಗು ತೊಂದ್ರೆನಾ?
ಅವನ್ನೇ ಕೇಳಿ ಸಾಕಾಗಿ ಬಂದಿದ್ದಾರೆ
ತುಲಗಳು ಬಂದ್ರೆ ದುಡ್ಡು.
ಈಗ ನಾವ್ ತಗೊಂಡಿದ್ದು ಇವಾಗ ಅವ್ರು ತಗೋಬೇಕು ತಾನೆ ಹಂಗ?
ಹಾ,
ಇಲ್ಲ, ಅವಾಗ ಅದಕ್ಕೆ ಅಭ್ಯಂತರ ಇಲ್ಲಮ್ಮ, ನಾವು ಅದಕ್ಕೆ ಅಭ್ಯಂತರ ಮಾಡಲ್ಲ. ನಾನು
ನೀವೇ ಏನಂತೆ ಸಾಲ ಕೊಡ್ಸಿ,
ಹಾ,
ಅಭ್ಯಂತರ ಇಲ್ಲ ಅಂದ್ರೆ ಕೊಡಲ್ಲ
ನೀವೇನಂತ
ಅವತ್ತು ಯಾವ ಕಾನೂನು
ಅವ್ರಿಗೆ.
ಮಾಡ್ತೀರಿ?
ಅದು ಕೊಡ್ಲಮ್ಮ, ನಮ್ಮ ಪಾಸ್ ಅದು ಅವ್ರಿಗೇನು ಬ್ಯಾಂಕಿಂದ ಕೊಟ್ಟಿರೋದು ಅದು
ಇವಾಗ ಕಾನೂನು ಕಾನೂನು ಇವಾಗ ಕಿತ್ಕೊಂಡ್ ಬಂದಿರೋ ಕಾನೂನು.
ಏನ್ ಅವ್ರಿಗೆ
ಕೊಡ್ಲಿ,
ನಡಿಬೇಕಾಯ್ತು.
ಅವ್ರೇನಂತಾರೆ, ಕಟ್ಟಿಸ್ರಿ ಕೊಡ್ತೀವಿ ಅಂತಾರೆ.
ಎಲ್ಲ ಊರಾಗೆಲ್ಲ ಸಂಘ ಮಾಡೋದು ಇವ್ರ ಹಂಗ ಆಗ್ಬಿಟ್ರೆ ನಾವ್ ಹಾಳಾಗ್ ಹೋಗ್ಬೇಕಾಗುತ್ತೆ.
ಅದು ಬರ್ಲಿ, ನಾವು ಕೊಡ್ತೀವಿ.
ಸಂಘ ಸಾಲ
ಅವ್ರು
ಈಗ ಊರಾಗ
ತಗೊಂಬರು.
ಕೇಳ್ತಾರೆ, ಅವ್ರು ಕೇಳೋ ಸಮಯ ಬರ್ತತಕ್ಕ, ಅವ್ರು ಕೇಳೋ ಸಮಯ ಬರ್ತತೆ.
ಹತ್ತು ಜನ ಸಂಘ ಮಾಡಿದಾರೆ, ಅವ್ರೆಲ್ಲಾರು ನೀವೇ ಕೊಟ್ ಮಾಡ್ಬೋದಾಯ್ತಲ್ಲ.
ಮಾತಾಡ್ಬೇಡ ರಮಕ್ಕ, ಸುಮ್ಮನೆ ನೀನು.
ಸುಮ್ಮನೆ
ಊರಾಗ ಗರ್ವಾಗ ಊರಾಗ ಎಲ್ಲಾರು
ಎಲ್ಲರಿಗೂ ಬರ್ತೈತೆ, ಬರ್ತೇ ಬರ್ತೈತೆ ತಾಳ್ರಿ, ಈಗ
ಅವಳು
ಮೊನ್ನೆ ಮೂರ್ ಲಕ್ಷ ತಗೊಂಡಿದ್ರಣ್ಣ
ಹತ್ರಕ್ಕೆ ಬಂದೈತೆ.
ಅವಳು ಕೇಳೋ ಸಮಯ ಬರ್ತತೆ.
ಒಬ್ಬೊಬ್ರು, ಅವ್ರು ಕೇಳ್ಬೋದಾಯ್ತಲ್ಲ.
ಯಾರು ಇಷ್ಟನ ತಗೊಳ್ಳಮ್ಮ, ನಾವು ಕೇಳ್ತಾರೆ, ಅದು ಬರ್ತತೆ, ಬರ್ತತೆ ಟೈಮ್.
ನೀವು ಹತ್ತತ್ತು ಲಕ್ಷ
ಅದು
ಇವಾಗ ಕೊಡ್ಸಮ್ಮ, ಈಗ ಅವ್ರಿಗೆ ಬೇಕಂತಾರೆ ಕೊಡ್ಸಮ್ಮ.
ತಗೊಳ್ರಿ, ನಾವು ಕೊಡ್ತೀವಿ ಕೊಡ್ಸಕ್ಕಂದ್ರೆ ಅದನ್ನ ಕೊಡ್ಬೇಕು ನಮಗೆ, ಕೊಡ್ತೀವಿ.
ಅದು ಕೊಡಕ್ಕೇನು ಅವ್ರಿಗೆ ಅಂತ ಬ್ಯಾಂಕಿಂದ ಕೊಟ್ಟಿರೋದು.
ಬರೀ ನೀವು ಇದನ್ನೇ ಹೇಳ್ತೀರಾ, ಅವ್ರು ಅದನ್ನ ಹೇಳ್ತಾರೆ, ಯಾವ್ದನ್ನ ಹೇಳ್ಬೇಕು?
ಅದೇನ್ ಕೊಡ್ಬೇಕಾ ನೀವು ನಾಳೆ ಕೊಟ್ಟು ಬಿಟ್ಟು ಅದ್ರ ಮಾಡ್ರಿ.
ಹಾಂ, ನಾಳೆನೆ ಕೊಡ್ರಮ್ಮ, ನಾಳೆ ಕೊಡ್ರಮ್ಮ.
ಹಾ, ನಾಳೆ ಕೊಡ್ತೀವಿ.
ಏನ ಈ ಬರೇ ಅವ್ರು ಕೇಳೋ ತಪ್ಪಾಕಿಲ್ಲ, ನೀವು ಕೊಟ್ಟು ತಪ್ಪಾಕಿಲ್ಲ.
ಅಲ್ಲ, ಊರುಗಳು ಯಾರಲ್ಲ ನೀವು ಕೇಳ್ದಿರಮ್ಮ, ಅವ್ರ ಮ್ಯಾಗ್ಲಾರ್
ಹಾ,
ಇದ್ರಿಂದ ಬಂದು
ಕರ್ಸ್ರಿ ನಿಮ್ಗೆ.
ಅವ್ರನ್ನೆಲ್ಲ ಕರ್ಸ್ರಿ, ನೀವು ಸಂಘ ಮಾಡಿದ್ರೆ ಕೆಲ್ಸಕ್ಕೋಸ್ಕರ ಮಾಡಿದ್ರ
ಕೊಟ್ಬಿಡ್ರಿ ಅಮ್ಮ. ಹಾ,
ಹೌದು
ಇವೆಲ್ಲ ಕಾನೂನು ಇತ್ತಲ್ಲ.
ಏನ್ ಕೊಟ್ರಿ ಮತ್ತೆ?
ಆ ದಾಖಲಾತಿ ಇಲ್ದಂಗೆ ನೀವು ಯಾಕೆ ಮಾಡ್ಬೇಕು?
ಕೊಡ್ರಿ ಮತ್ತೆ. ಇತ್ತ ನಿಮ್ ಕೈಲೂ ಬಗೆಹರ್ಸಕ್ ಆಗ್ತಿಲ್ಲ, ಅವರು ಕಟ್ತಿಲ್ಲ.
ಹಾ, ಮತ್ತಿದಾಗ ಹತ್ತು ಜನ ಏನ್ ಮಾಡಕ್ ಸಾಧ್ಯ ಹೇಳ್ರಮ್ಮ?
ಈಗ ಮಧ್ಯದಾಗ ಯಾರು ಕಟ್ಬೇಕು? ಈಗ ಅವ್ರು ಕೇಳ್ತಾರೆ, ಅವ್ರು ಕೇಳೋದು ಮಾಡ್ಕೊಡೋರು.
ಅವ್ರು ಇನ್ನೊಬ್ರು ಲೋನ್ ತಗೊಂಬಕು ಅಂದ್ರೆ ಈ ಸಲ ದುಡ್ಡು ಕಟ್ಟೋರ್ಗು ತೊಂದ್ರೆ, ಇನ್ನೊಬ್ರು ಲೋನ್ ತಗ ಮುರಾಕ್ತೀರಾ,
ಹಾ, ಅಷ್ಟೇ. ನೀವ್ ಹೆಂಗ್ ಮಾತಾಡಿದ್ರೆ ಅಷ್ಟೇನೆ. ಈಗ ಅವ್ರು ಕೇಳ್ತಿರ್ತಾನೆ, ನೀನು ಮಾಡ್ಕೊಡೋರಿಗೆ.
ಮಾಡ್ಕೊಡು, ಆಮೇಲೆ ಮಾತಾಡ್ರಿ.
ಅಷ್ಟೇ ಮಾಡ್ಕೊಡ್ರಿ. ಅದ್ರಾಗೇನ್ ತಪ್ಪೇನೈತೆ?
ಕೊಡ್ಲಿಲ್ಲ ಮಾಡಿಲ್ಲ ಅಂತ ಮಾತಾಡ್ರಿ.
ಅವ್ರು ಕೇಳೋದ್ ತಪ್ಪೇನಿಲ್ಲ, ಕಟ್ಟೋದು ತಪ್ಪಲ್ಲ.
ಹೌದು,
ಈಗ ಅವ್ರ ಅನ್ಕೋರಿ, ಆಮೇಲೆ ಕಾರಣ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದಿಲ್ಲ ಅವ್ರು.
ಇವ್ರು ನೋಡ್ರಿ ಹತ್ತು ಜನ ನೋಡ್ಕೊಟ್ಟಿದ್ವಿ ಅಂದ್ರೆ ಹತ್ತು ಜನ ಬ್ಯಾಂಕಿಂದ ಪಾಸ್ಬುಕ್ ತಂದು ಕೊಡಕ್ಕಾಗುತ್ತೆ?
ಅಷ್ಟೇ.
ಕೊಡ್ಬೇಕು, ಯಾಕೆ ಕೊಡಲ್ಲ?
ಇವ್ರು ಮಾಡ್ತಾರೆ, ಇವ್ರು ಕೊಡ್ಬೇಕು.
ಅವ್ರು ನಮ್ಮ ಆಧಾರ್ ಕಾರ್ಡ್ ಕೊಟ್ಟೆ ಬ್ಯಾಂಕಲ್ಲಿ ತಂದಿರೋದು ಅವರು.
ಅದನ್ನೇನೆ ಅವ್ರ ಮೇಡಮ್ ಅವ್ರು ಕೊಡ್ಬೇಕು ತಾನೆ, ನಾವ್ ಕೊಡಕ್ ಬರುತ್ತೆ ಹತ್ತು ಜನನ?
ಅದಕ್ಕೆ ಅವ್ರನ್ನೇ ಕೇಳ್ತಾರೆ.
ಇವಾಗ ನಮಗೆ ತೊಂದ್ರೆ ಆಗ್ತೈತಲ್ಲ, ಇವ್ರು ಇವ್ರು
ಹಾ, ಇವ್ರಿಗೆ ತೊಂದ್ರೆ ಆಗುತ್ತಲ್ಲ.
ನಿಮ್ಗೆ ತೊಂದರೆ ಆಗ್ಬಾರ್ದು ಅವ್ರನ್ನೇ.
ಯಾರ್ಯಾರ್ ಮಾಡ್ಕೊಂಡವ್ರೆ?
ಇವಾಗ ನೀವು ಕೇಳ್ತಿದ್ರಲ್ಲ, ಅದು ಕೇಳ್ರಿ ಮತ್ತೆ ಕ್ಲೀನ್ ಆಗಿ.
ಆ ಸ್ವಲ್ಪ ಮಾತಾಡ್ರಿ, ಯಾರ್ಯಾರ್ ಮಾಡ್ಕೊಂಡಿರೋದು?
ಹಂಗಲ್ಲ, ಅವತ್ತು ತಗೋಬೇಕಾದ್ರೆ ಯಾರು ತೀರ್ಮಾನ ಕೇಳಿರ್ಲಿಲ್ಲ. ಇವಾಗ ಕಟ್ಬೇಕಾದ್ರೆ ಕೇಳ್ಬೇಕು ಆಗುತ್ತೆ ತಾನೆ?
ಈಗ ಈಗ ಬಂದಿಲ್ಲ, ಈಗ ಇಲ್ಲ, ಯಾವಾಗ ಬಂದಿಲ್ಲ, ಈಗ ಬಂದೈತಲ್ಲ.
ಅವಾಗ ಈಗ ಬಂದೆ ತಾನೆ, ಅವಾಗ ಬಂದೆ ತಾನೆ, ಇವಾಗ ಬಂದೆ. ಅದೇ ಅವ್ರು ಕೇಳ್ತಿದ್ದಾರೆ ತಾನೇ ಅವರು.
ಸಾಲ ಕಟ್ಬೇಕಾರೆ ಬಂದಿರೋದು, ಸುಮ್ನೆ
ಹಾ,
ಅವ ನಮ್ಗೆ ಕೇಳಿ ಬೇಕಾದ್ರೆ ನಾವೆಲ್ಲ ಕೇಳಿ ಒಂದೇ.
ಮಾತಾಡೋದ್ ಮಾತಾಡ್ರಿ.
ಅಯ್ಯಮ್ಮನ ಒಬ್ಬಳು ಹೇಳ್ತಿಲ್ಲ ನಮಗೆ, ಸಾಲ ಕಟ್ಟಿ ಸಾಲ ಕೊಡಿಸ್ಲಿ.
ಅಷ್ಟೇ. ಅದನ್ನೇ ನಾವು ಹೇಳ್ತಿರೋದು.
ನೋಡಮ್ಮ, ಅದು ಬಂದ್ರೆ ಎಲ್ಲರಿಗೂ ಒಳ್ಳೇದು, ನಿನಗೂ ಒಳ್ಳೇದು, ನನಗೂ ಒಳ್ಳೇದು, ಹತ್ತು ಜನಕ್ಕೂ ಒಳ್ಳೇದು.
ಎಲ್ಲರಿಗೂ ಒಳ್ಳೇದಕ್ಕೆ ನಾವು.
ಒಳ್ಳೇದೇ ಅಣ್ಣ. ಈ ಸದ್ಯಕ್ಕೆ ಅವ್ರ
ನಿಮಗೋಸ್ಕರ ನಾನು ಓದಾಡ್ತಿರೋದು,
ಹಾ
ಸಾಲ ಬೇಕು
ಖಂಡಿತ ನಿಮಗೋಸ್ಕರ. ನಾವು ಹತ್ತು ಜನಕ್ಕೂ ಒಳ್ಳೇದಾಗುತ್ತೆ.
ತಿಪ್ಪಣೆ ನಮಗೂ ಗೊತ್ತೈತೆ, ಕಾನೂನು ಮಾತಾಡ್ತೀವಿ ಗೊತ್ತೈತೆ.
ಮತ್ತೆ ಅದು ತಾಳ್ರಿ,
ಇವಾಗ ಅವಳಿಗ ಅವಳು ಸಾಲ ತಗೊಳ್ಳೆ, ನಾಳೆ ಕಟ್ಟಲಿಲ್ಲ ಅಂದ್ರೆ ನೇಣಕ್ಕೆ ಅಂತಾಳೆ ಅವಳು ಸಾಲ ಇದನ್ನ ಹೆಚ್ಚಾಕೊಂಡು.
ಹಾ, ನೇಣು ಹಾಕೋಬಾರ್ದು ಅಂತಾನೆ ನಾವು
ಹಂಗ ಸಾಯ್ಬಾರ್ದು.
ಹಂಗಾದ್ರೆ ಬೇರೆ ಕಡೆ ಸಾಲ ತಗೊಂಬಂದಿದಾರಲ್ಲ.
ಅದೇ ಕೆಲಸನೇ ಮಾಡ್ತಿರೋದು ನಾವು.
ನಾವು ಜನಗಳು ನಾವು
ಅಮಾಯಕರು ಸಾಯ್ಬಾರ್ದು, ಅಮಾಯಕರು ಸಾಯ್ಬಾರ್ದು ಅನ್ನೋ ಉದ್ದೇಶಕ್ಕೆ ಅದನ್ನ ಕೇಳ್ತಿರೋದು. ಅದ್ರಿಂದ ಗೌರ್ಮೆಂಟ್ ಇದ್ದ ಬರೋವೆಲ್ಲ ಬರ್ತದ ತಾಯಿ, ಯಾಕೆ ಸುಮ್ಮನೆ ಇದು ಮಾಡ್ತಿದ್ರ? ಗೌರ್ಮೆಂಟ್ ಇದ್ದ ಪ್ರತಿ ವರ್ಷ ಐದು ಪರ್ಸೆಂಟ್ ದುಡ್ಡು ಬರ್ತೈತೆ.
ಹಂಗಲ್ಲ ತಿಪ್ಪಣಯ್ಯ, ಈಗ ಇವಳಿಗೆ ಸಾಲನ ಇಲ್ಲಿ ಬರ್ಸೇದೀವಿ, ಬಂದೈತೆ.
ಅವಳು ಸಾಲ ಮಾಡಿ ಕುಂತ್ಕೊಂಡವಳು ಇವಾಗ.
ಅದು ಅದು
ಈಗ ತಗೋಬೇಕು ಇವಾಗ.
ಅದನ್ನೇ ಕೇಳ್ತಿರೋದು.
ಆ ಫೋರ್ಸ್
ಅವೆಲ್ಲ ಸಬ್ಸಿಡಿ ಅಮೌಂಟು ಎಲ್ಲ ಬರ್ತದವೆ, ಅದು ಬಂದ್ರೆ ಅದ್ರಾಗೆಲ್ಲ ಬರ್ತವೆ.
ಏ ಹಂಗಲ್ಲ ತಿಪ್ಪಣ್ಣ, ಹಂಗಲ್ಲ, ತಡಿ ತಡಿ, ಹಂಗಲ್ಲ.
ಹ್ಮ್
ಅವತ್ತಿನ ಬರ್ತಮ್ಮ ಸಮಸ್ಯೆ ಇನ್ನೊಂದ್ ತಿಂಗಳು
ನೀನ್ ಅವತ್ತು ಸಾಲ ತಾಂಡ ಸಾಲ ತಾಂಡ
ಹ್ಮ್
ನನಗೆ ಯಾಕೆ
ಅವತ್ತು ಹಿಂಗಾಗ್ತೈತೆ ಹಿಂಗಿಲ್ಲ.
ಅವತ್ ನೀವೇ
ನನಗೆ ಗೊತ್ತಿರ್ಲಿಲ್ಲ. ನಾನು ನಂದೊಂದು ಎಲ್ ಐ ಸಿ ವಿಚಾರ ಓಡಾಡಿದಾಗ ಇವೆಲ್ಲ ಬೈಲಿ ಬಂದ್ವು.
ನಾವು
ಅವಾಗ ನಾನು ಅದ್ರೊಳಗೆ ಪೂರ್ತಿ
ನೀನ್ ಅವತ್ತೇ ಹೇಳಿ ಹಿಂಗೆಲ್ಲ ಕ್ಲಿಯರ್ ನೋಡಿ ಹಿಂಗಾಗ್ತೈತೆ, ನನಗೆಲ್ಲ
ಕೂತ್ಕೊಂಡು ನಾವು ನಾವು ಸಾಲ ತಗೊಂಬಂದ ಯಾವಾಗ ಯಾವ ಕಷ್ಟ ಸುಖಕ್ಕಾಗುತ್ತಂತ ಈಗ
ಹೇಳೈತಿ, ಎಲ್ಲರಿಗೂ ಗೊತ್ತೈತೆ ಅದು.
ಹಲವಾರು ಜನಕ್ಕೆ ತೊಂದರೆ ಆಗ್ತೈತೆ.
ಎಲ್ ನಾವು ಒಂದ್ ಸರಿ ಅಲ್ಲ ಹತ್ತು ಸರಿ ಓಡಾಡಿದ್ವಿ ಆ ಎಲ್ ಐ ಸಿ ಫಾರಮ್ಗೋಸ್ಕರ ಬ್ಯಾಂಕಿಗೂ. ಈ ಇ ಎಮ್ ಹತ್ರ ಎಷ್ಟು ಮಾತಾಡಿದೀನಿ.
ಎಲ್ಲ ಸಿ ಎಲ್ಲ ಸಿ ಬಾಂಡ್ ತಂದು ಕೊಟ್ವಿ, ಅವ್ರು ಕಲ್ ಕಳ್ಕೊಂಡ್ ಕೂಕೊಂಡಿದ್ದಾರೆ.
ಮತ್ತೆ ನಾನು
ಬಾಂಡೆ ನಮ್ಮದು, ಅಯ್ಯಪ್ಪ ಸರಸ್ವತಿ ಅದು
ನಾವು ಕೊಟ್ಟಿದ್ದೀವಿ ಪ್ರಶಸ್ತಿ, ನಾನು ಕೊಟ್ಟಿದ್ದೀನಿ, ನಿಮ್ ಊರಿಗೋಸ್ಕರ ನಾನು
ಬಾಂಡ್
ಅಲ್ಲಮ್ಮ, ಅದು ಬಾಂಡೆ ನಮ್ಮದು, ಅದು ಬಾಂಡ ಏನಮ್ಮ, ಅದು ಬಾಂಡೆ ನಮ್ಮ, ಜಸ್ಟ್ ಒಂದು ಫಾರಮ್.
ಹೋಗ್ಲಿಲ್ಲ ನಮ್ಮ
ಆ ಫಾರಂ ಬಿಟ್ಟಾಗು, ಆ ಫಾರಂ
ಫಾರಮೇನೆ.
ಅಂತ ಫಾರಂ ತಂದಿದ್ದೀನಿ ನಾನು ಹೋಗಿ
ಹೋಗ್ಲಿ, ಆ ಫಾರಂ ಹೋಗಿ ನಾನೇ ಆಫೀಸ್ಗೆ ಹೋಗಿ ಇಬ್ರು ತಂದು ಸೈನ್ ಮಾಡಿಸಿ ಎಮ್ಮ ಕಡೆ ಕೊಟ್ಟಿದೀವಿ.
ತಗೊಬಂದಿನಿ ಆಯ್ತು.
ಹಾ,
ಅದನ್ನು ಮಾಡಿಸಿಲ್ಲ ಅವರು.
ಎಲ್ I C renewal ಆಗಿಲ್ಲ.
ಎಲ್ಲಿ ತಡೆ ಮಾಡ್ತೀನಿ ನಾನು.
ಹಂಗಲ್ಲ.
ಆಗಿಲ್ಲ. ಮತ್ತೆ ಆಗೈತೆ, ಇಪ್ಪತ್ತು ನಿಮಿಷಕ್ಕೆ ಐಡಿ ಕಳಿಸ್ತೀನಿ ಅಂತ ಹೆಂಗ್ ಹೇಳ್ದೆ ನೀನು? ಇಪ್ಪತ್ತು ನಿಮಿಷಕ್ಕೆ ಈಗ ಪಾಯಿಂಟ್ ಅಲ್ಲಿ ಇದನ್ನೇ ಐಡಿ ಕಳಿಸ್ತೆ ಅಂತ ಹೇಳ್ದೆ.
ಗಣೇಶನವರು ಕರ್ಕೊಂಡ್ಬಂದಿದ್ದಾರೆ.
ಈ ತರ ಫೇಕ್ ಐಡಿಗಳು ಕಳಿಸ್ಕೊಂಡು ಎಷ್ಟು ಮೋಸ ಜನಕ್ಕೆ ಮೋಸ ಮಾಡ್ತಿದ್ದೀರಿ ನೀವು.
ಯಾರ್ fake ಮಾಡಿರೋದು?
ನಾನು I D ಕಳ್ಸಮ್ಮ I D
ಮಾತಾಡೋ ಸ್ವಲ್ಪ ಲಿಮಿಟ್ ಆಗಿ ಮಾತಾಡ್ರಿ.
ಮತ್ತೆ ಹೆಂಗ್ ಕಳಿಸ್ತೆ ನೀನು?
ಯಾರ್ ಫೇಕ್ ಮಾಡಿರೋದು?
ಇಪ್ಪತ್ತು ನಿಮಿಷಕ್ಕೆ ಕಳಿಸ್ತೀನಿ ಅಂತ ಎಲ್ಲಿ ಕಳಿಸಿದೆ
ನೀನು
ಎರಡೂವರೆ ಲಕ್ಷ ನೋಡಿ ಕೊಟ್ಟಿದ್ದೀರಾ ನೀವು?
ನೀನು?
ಪಾಯಿಂಟ್ ಅಲ್ಲ ಇದೀನಿ, ಇವಾಗ ಕಳಿಸ್ತೀನಿ ಅಂತ
ಓ
ಆ
ಹೇಳ ಮತ್ತೆ.
ಸುಳ್ಳು, ಅದು ಸುಳ್ಳು ಸುಳ್ಳಾಗಿ ಎಲ್ ಮತ್ತೆ ಎಲ್ I C renewal ಆಗ್ದಲೇನೆ
ಬಾಯಲ್ಲಿ ಕಲೆಕ್ಷನ್ ಮಾಡ್ತಿರ್ತಾರೆ, ಯಾರು ಸುಮ್ನೆ ಇರಲ್ಲ. ಏನ್ ಸೊಂಟ ಇರಲ್ಲ. ಇವ್ರು ಕಳ್ಸೋದು, ಇವ್ರು ಕಳಿಸ್ಬೇಕು ಅವ್ರು.
ಅದು ಹೆಂಗ್ ಕಳಿಸ್?
ಅಲ್ಲಮ್ಮ, ಎಲ್ I C renewal ಆಗ್ದಲೇ ಅವ್ರ ಹತ್ರ ಐನೂರು ರೂಪಾಯಿ ಹೆಂಗ್ ಕಟ್ಸ್ಕೊಂಡೆ ನೀನು?
ಒಂದ್ I D ಇಲ್ಲ, ಏನ್ ಸೀಲ್ ಇಲ್ಲ,
ಏನ್ ಇಷ್ಟ್ ದಿನ ಏನ್ ಮಾಡ್ತಿದ್ರಮ್ಮ ನೀವು?
ಅಲ್ಲ ಕಣವ, ಅಲ್ಲ ಕಣವಿ,
ವಿಷಯ ಗೊತ್ತಿಲ್ಲ ಅಂತ ಹೇಳ್ತೀನಲ್ಲ.
ಆ
ನೀನ್ ನಾಲ್ಕು
ಕೊಡ್ಸ್ಬೇಕು ತಾನೆ?
ಆ, ನೀವ್ ನಿಮ್ಮಂಗೆ ಎಲ್ಲರೂ ಮಾತಾಡ್ತಾರೆ, ನೀವು ಒಬ್ರೇ ಅಲ್ಲ.
ತಿಂಗಳಿಂದ ಗೊತ್ತಾಯ್ತು. ಮಾತಾಡ್ಲಿ, ಮಾತಾಡ್ಬೇಕು, ಮಾತಾಡ್ತಾರೆ, ಎಲ್ಲ ಗೊತ್ತಾಗ್ಬೇಕು.
ಮಾತಾಡ್ಲಿ ಬಿಡು, ಜನಗಳಿಗೆ ಬುದ್ಧಿ ಬಂದ್ಮೇಲೆ ಮಾತಾಡೋದು. ದೊಡ್ಡರಾಗಿದ್ವಿ ಎಲ್ಲರೂ.
ಎಷ್ಟೋ ಜನ ಇದ್ ಮಾಡ್ತಾರೆ ಅಂತ ಮಾತಾಡ್ತಾರೆ. ಏನ್ ಪಾಪ, ನಾನ್ ಕೊಟ್ಟಿದ್ದಾರೆ, ಕೊಟ್ಕೊಂಡಿದ್ದಾರೆ ನನಗೆ.
ನೋಡಮ್ಮ, ನಾವು ಒಂದು ರೂಪಾಯಿನೂ ನಮಗೆ ಅವ್ರು ಬೇಡ.
ಹಾ, ಬೇಡ, ನಾವು ಕಟ್ತೀವಿ, ನಾವು ಸಾಕು.
ನಮಗೆ ಬೇಕಾಗಿರೋದೇನು ಬ್ಯಾಂಕ್ ಪಾಸ್ಬುಕ್, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಟ್ಬಿಡ್ರಿ, ನಾನು ನಾಳೆ ಕ್ಲಿಯರ್ ಮಾಡ್ತೀವಿ.
ಕೊಡ್ತೀವಿ ನಾವು, ನಾಳೆ ಕ್ಲಿಯರ್ ಮಾಡ್ತೀವಿ,
ನಾವು ಯಾವುದಕ್ಕೂ ತಂಟೆ ತಕರಾರು ಮಾಡೋರಲ್ಲ.
ಮ್ಯಾಲೆ ಬರುವಂತ ನೋಡ್ತಿರ್ತಾರೆ.
ನಾವು ಕ್ಲೋಸ್ ಮಾಡ್ತೀನಿ.
ದೀಪಣೆ ಬರ್ತಾ ಇದಾರೆ.
ನಾವು ಇನ್ನೊಂದು ಅರ್ಧ ಗಂಟೆ ಕಾಯ್ತೀವಿ, ನಮ್ಮ ಅದ್ರ ಮೇಲೆ ಇರೋಕೆ ಯಾಕಂದ್ರೆ ಮಕ್ಕಳು ಮರಿ ಬಿಟ್ಟು ಬಂದೀನಿ,
ಅವರು ಬರ್ತಾರೆ, ಅರ್ಧ ಗಂಟೆ ಬಿಟ್ಟು ಬರ್ತಾರೆ.
ಹ್ಮ್
ಇಬ್ಬರೇ ಮಕ್ಕಳು ಬಿಟ್ಟು ಬಂದಿರೋದ್ರಿಂದ.
ನಾನು ನನಗೂ ಗೊತ್ತೈತೆ,
ನಾವು ಬಿಟ್ಟು ಬಂದಿದೀವಿ
ಮತ್ತೆ
ದೂರಿಂದ ಬಂದ್ರೆ ನನ್ಗೂ ಗೊತ್ತೈತೆ, ನಾನು ಹೊಟ್ಟೆ ಅನ್ನ
ಸಣ್ಣ ಮಕ್ಕಳನ್ನ.
ನಾವೇನಕ್ಕೆ ಇಲ್ಲಿವರೆಗೂ ಕಾದಿನ, ಈಗ ಇಷ್ಟೊತ್ತನಕ ಇರ್ತಿರ್ಲಿಲ್ಲ, ಆದ್ರೂ ಬಂದ್ರೆ
ತಿಂತೀನಿ. ನಾವು ಇದೇ ಊರಲ್ಲಾಗಿದ್ರೆ ಬಿಡು ಅಂತೀವಿ, ನಾವು ಬೇರೆ ಊರಿಂದ ನನಗೂ ಗೊತ್ತಾಗುತ್ತೆ.
ಆದ್ರೂ ಮೇಡಮ್ ಹತ್ರ ಕಾತ್ಕೊಂಡು
ಮತ್ತೆ
ನಾವು ಅದಕ್ಕೋಸ್ಕರ
ಮಾತಾಡ್ಬೇಕಂತ.
ಆಯ್ತು ಆಯ್ತು, ಬ ಅವ್ರು ಬಂದಾಗ ಬರೋಣ ಬಾ.
ನಾವ್ ಎಷ್ಟು ಸಲ ಫೋನ್ ಮಾಡ್ತಾ ಇದ್ವಿ, ಬರ್ರಿ ಮೇಡಮ್ ಅವ್ರು ಹೋಗ್ತು ಮಕ್ಕಳು ಬಿಟ್ಟು ಬಂದಿದ್ದಾರೆ ಅಂತ.
ಆಮೇಲೆ ಈ ಟೈಮಿಗೆ ಬರಂಗೂ ಇಲ್ಲ ಅವರು, ಈ ಟೈಮಿಗೆ ಬರಂಗಿಲ್ಲ. ಏನೇ ಇರಲಿ
ಏನಪ್ಪ ಬಾಬಾ,
ಬರ್ಲೇಬೇಕು, ಯಾಕಂದ್ರೆ ಈಗ ದಾರಿಯಲ್ಲಿ ಬರ್ಲೇಬೇಕು ಅವ್ರು, ಬರ್ಲೇಬೇಕು
ಬ್ಯಾಂಕಿಂಗ್ ಟೈಮ್ನಾಗೆ ಬರಬೇಕು. ಆದ್ರೂ ವೆಯ್ಟ್ ಮಾಡ್ತೀವಿ.
ಯಾರಿಗೂ ಗೊತ್ತಿಲ್ಲ.
ಅವ್ರು. ನಮಗೆ ಸಮಸ್ಯೆ ಬಗೆಹರಿಸ್ಬೇಕು.
ನಿನಗೆ ಗೊತ್ತಿಲ್ಲ ಅದು,
ಮಾತ್ರ ಹಂಗಂತೆ. ನಿನ್ನೆ ಸಾಲ ತಗೋತಾರ ಅವಾಗೆಲ್ಲ ಇಷ್ಟೊತ್ತ ಬಂದ್ರೆ ಏನಾರು ಮಾತಾಡ್ತಿದ್ದ?
ಯಾವ ಟೈಮಿಂಗ್ ಇಲ್ಲ.
ಅವಾಗ ಗೊತ್ತಿರ್ಲಿಲ್ಲ, ಇವಾಗ ಗೊತ್ತಿತ್ತು.
ಇಷ್ಟೊತ್ತ ಬರಂಗಿಲ್ಲ ಅಂತ ಅವಾಗ ರೂಲ್ಸ್ ಎಲ್ಲ ಕೇಳ್ತಿದ್ದ?
ರೂಲ್ಸ್ ರೆಗ್ಯುಲೇಷನ್ಸ್ ಗೊತ್ತಿಲ್ಲ.
ಅವಾಗ ರೂಲ್ಸ್ ಎಲ್ಲ ಕೇಳ್ತಿದ್ದ ನೀನು?
ಈಗ ಗೊತ್ತಿತ್ತು, ಅವಾಗ ಗೊತ್ತಿಲ್ಲಮ್ಮ, ಈಗ ಗೊತ್ತಾಗೈತೆ ದಡ್ರು.
ಅಲ್ಲಣ್ಣ, ಅವಾಗ್ಲೂ ಇಷ್ಟೊತ್ತ ಬಂದ್ರಲ್ಲ, ಅವಾಗೆಲ್ಲ ಕೇಳ್ಬೋದಿತ್ತಲ್ಲ ನೀನು. ಇಷ್ಟೊತ್ತಾಗಲ್ಲ ನೀನು ಇರೋದು.
ಕೂಲಿಗೆ ಐನೂರು ರೂಪಾಯಿ ಕೂಲಿ ಹೆಂಗ್ ಹೋಗ್ತಾರೋ ಅವ್ರು ಹಂಗೆ ಅವ್ರ ಕೂಲಿ ಹೋಗ್ತಾರ ಅವ್ರುನು.
ಅವರು ಮಕ್ಕಳು ಬಿಟ್ಟು ಬರಬಾರ್ದು ಅಂತ ನಾವ್ ಹೇಳ್ತೀವಿ.
ಹೌದು. ಅವ್ರ ಅವ್ರ
ಆ ಕೂಲಿ ಹೋಗ್ಬಿಟ್ಟು
ಮತ್ತೆ ಅವ್ರು ಕೂಲಿ ಹೆಂಗೇನೆ ಅವ್ರು ಪಕ್ಕದ ಈ ಹುಡುಗಿ ಬಂದ್ರೆ ಯಾವನ ಕೊಲೆ
ಟೈಮ್ ಸರ್ ಅವ್ರ ಮಕ್ಳ ಮರಿ ಎಲ್ಲ ಬಿಟ್ಟು ಅವ್ರು ಬಂದಿರ್ತಾರೆ, ಅವ್ರು ಅರ್ಥ ಮಾಡ್ಕೋಬೇಕು.
ಕೂಲಿ ಮಾತ್ರ ಐತಲ್ರಿ.
ಮಾಡಿದ್ರೆ ಯಾವನ ತೂಲ್ ಹಾಕೊಂಡು ಹೋಗ್ತಾರೆ ಇವ್ರು ಅವ್ರು ಅಂತಾರೆ.
ಗಲಾಟೆ ಮಾಡಿದ್ರೆ ಏನು ಬರಲ್ಲ.
ನಾವು ನೀವು ಬೇರೆ ಹುಡುಗರು
ಏನಮ್ಮ
ಬಾಯ್ ಮಾಡಿದ್ರೆ ಏನು ಬರಲ್ಲ
ಹುಡುಗರು ನೀವು ಬಿಟ್ಟು
ಹೇಳಮ್ಮ
ಬಾಯ್ ಮಾಡ್ತಿಲ್ಲ ಅಂದ್ರೆ
ಬಂದಿದ್ರೆ ಅಂದ್ರೆ ಅವ್ರು ಬರ್ಬೇಕು
ಸರಸ್ವತಿ,
ಬಾಯ್ ಮಾಡೋದ್ ಯಾಸೆಲ್ಲ ಎಲ್ಲಾರ್ಗು
ಕರೆಕ್ಟ್ ಟೈಮಿಗೆ.
ಸರಸ್ವತಿ ನಾನು ಹೇಳೋದು ಕೇಳು,
ಹೇಳ್ತಿರೋದು ಅದ್ರಾಗ ಯಾರು
ಮೆತ್ತಗೆ ಅಷ್ಟೇ, ಏನ್ ಕೇಳ್ಸಲ್ಲ
ಯಾರೂ ಮಾತಾಡೋದು ಬೇಡ. ನನಗೆ ಬೇಕಾಗಿರೋದು ಬ್ಯಾಂಕ್ ಪಾಸ್ಬುಕ್ಕು, ಬ್ಯಾಂಕ್ ಸ್ಟೇಟ್ಮೆಂಟ್ ಇಷ್ಟು ಕೊಟ್ಟರೆ ನಾಳೆ ಕ್ಲಿಯರ್ ಮಾಡ್ತೀನಿ.
ಅಷ್ಟೇ.
ನಿಮ್ಗೆ ತೊಂದರೆ ಯಾವುದೇ ಕಾರಣ ಮಾಡಲ್ಲ. ಬಾ.
ಅವ್ರು ಕೇಳೋದು.